ನಮ್ಮ ಭಾರತದಲ್ಲಿರುವಂಥ ಎಲ್ಲ ಪ್ರತಿಮೆಗಳ ಲಿಸ್ಟ್ಗಳನ್ನೆಲ್ಲ ತೆಗೆದ್ವಿ, ಹಾಗೆ ಪ್ರಪಂಚದಲ್ಲಿರುವ ಪ್ರತಿಮೆಗಳದೆಲ್ಲ ಲಿಸ್ಟ್ ತೆಗೆದ್ವಿ. ಆದರೆ ಬೇರೆ ಬೇರೆ ಪ್ರತಿಮೆಗಳು ನೋಡ್ಬೋದು. ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ ಅಂದ್ರೆ ದುರ್ಗಾ ಅವತಾರ, ಈ ರೀತಿ ಪ್ರತಿಮೆಗಳು ನಮಗೆ ಎಲ್ಲೂ ಕೂಡ ಸಿಗ್ಲಿಲ್ಲ.
ಈ ದೇವಿ ಮೂರ್ತಿ ಮಾಡೋದಕ್ಕೆ ಶ್ರಮಪಟ್ಟಂತ ಎಲ್ಲ ಭಕ್ತಾದಿಗಳ ಒಂದು ಪರಿಶ್ರಮ ಇವತ್ತು ಈ ಏಷ್ಯನ್ ಬುಕ್ ರೆಕಾರ್ಡ್ ಮತ್ತು ಇಂಡಿಯನ್ ಬುಕ್ ರೆಕಾರ್ಡ್ ಸಿಕ್ಕಲಿಕ್ಕೆ ಲಭಿಸಿರುವಂಥ ಒಂದು ಸುದಿನ.
ದೇವಿ ಅವತಾರ, ಚಾಮುಂಡಿ ಅವತಾರ, ಅದರಲ್ಲಿ ನಾವು ವಿಶೇಷ ಏನು ನೋಡಿದ್ವಿ, 18 ಕೈಗಳಿರುವಂತಹ ಇದು ಚಾಮುಂಡಿ ವಿಗ್ರಹ. ಪ್ರತಿ ಒಂದು ಕೈಯಲ್ಲಿ ತನ್ನದೇ ಆದಂಥ ಒಂದು ವಿಧವಾದಂಥ ಆಯುಧಗಳನ್ನು ಹೊಂದಿದೆ. ಒಂದು
ಇವತ್ತು Asian book record, Indian book ರೆಕಾರ್ಡಲ್ಲೂ ನೋಡಿದ್ರು ಗೊತ್ತಾಗುವಂಥ ಸಂದರ್ಭ. ಏನೋ ಮಾಡೋರ ಬಿಡಪ್ಪ ಅಂತಂತಿದ್ರು, ಫೈಬರ್ ಮಾಡ್ಬಿಟ್ಟು ಪೇಂಟ್ ಮಾಡೋರು ಅಂತಂತಿದ್ರು. ಎಷ್ಟೋ ಜನ ಟೀಕೆ ಟಿಪ್ಪಣಿಗಳು ಬಂದಿರುವಂಥದ್ದು ಸತ್ಯ.
ಬುಕ್ ಆಫ್ ರೆಕಾರ್ಡ್ ಪ್ರಪಂಚದಲ್ಲೇ ಇಲ್ಲಿವರೆಗೂ ಪಂಚಲೋಹ ನಿರ್ಮಿತ ಚಾಮುಂಡಿ ತಾಯಿ ವಿಗ್ರಹ ಇನ್ನೊಂದು ಇಲ್ಲ ಅನ್ನೋದ್ರ ಬಗ್ಗೆ ನಾವು ಖಚಿತಪಡಿಸಿಕೊಂಡು ಅಧಿಕೃತವಾಗಿ book of record, Asia book of record, India book of record ಅಲ್ಲಿ ಸೇರ್ಪಡೆಗೊಂಡಿದೆ ಅಂತ ಹೇಳೋದಕ್ಕೆ ತುಂಬಾ ಸಂತಸ ಪಡ್ತೀವಿ.
ಚನ್ನಪಟ್ಟಣ ಅಂದ್ರೆ ಬೊಂಬೆ ನಾಡು ಅಂತಿದ್ರು. ಚನ್ನಪಟ್ಟಣ ಅಂದ್ರೆ ಇವತ್ತು ವಿಶ್ವದ ಅತ್ಯಂತರವಾದ ಪಂಚಲೋಹದ ಮೂರ್ತಿ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ವಿಶ್ವದ ಭೂಪಟದಲ್ಲಿ ಗುರುತಿಸುವಂಥ ಒಂದು ದಿನವಾಗ್ತು. ಆದ್ರೆ ಶಕ್ತಿ ಮತ್ತೆ ಭಕ್ತಿ ಎರಡು ಇರೋದ್ರಿಂದನೇ ಇವತ್ತು ಈ ಕ್ಷೇತ್ರ ಇಷ್ಟು ಮಟ್ಟದಕ್ಕೆ ಬೆಳೆಯಕ್ಕೆ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಿಶ್ವವಿಖ್ಯಾತ ಗೌಡಗೆರೆ ಚಾಮುಂಡೇಶ್ವರಿಯ ವಿಗ್ರಹ ಏನಿದೆ, ಈ ಒಂದು ಪುಣ್ಯಕ್ಷೇತ್ರ ಇವತ್ತು ಇತಿಹಾಸದ ಪುಟಗಳಲ್ಲಿ ಬರೆದಿಡ್ತಕ್ಕಂಥ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗಿದೆ. ಜನವರಿ 26 ಇವತ್ತು ರಿಪಬ್ಲಿಕ್ ಡೇನ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ. At a same time India book of record and then Asia book of record ಅಂದ್ರೆ ಕರ್ನಾಟಕದಲ್ಲಿ ಕಳೆದ 10 ವರ್ಷಗಳಲ್ಲಿ ಒಂದು ದೇವಸ್ಥಾನ ಈ ರೀತಿ ಒಂದು ದಾಖಲೆಯ ಪಟ್ಟಿಗೆ ಸೇರಿರ್ತಕ್ಕಂಥದ್ದು ನಮ್ಮೆಲ್ಲ ಕನ್ನಡಿಗರ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಆರ್ಗನೈಸೇಷನ್ ಪ್ರಮುಖರಾದಂತಹ ಸಂಜೀವ್ ರೆಡ್ಡಿ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸಾಕಷ್ಟು ಕಡೆ ನಾವು ಕೇಳಿದೀವಿ, ವೈಯಕ್ತಿಕವಾಗಿ ಗಿನ್ನಿಸ್ ರೆಕಾರ್ಡ್ ಆಗಿದೆ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗಿದೆ, ಏಷ್ಯಾ ರೆಕಾರ್ಡ್ ಆಗಿದೆ.
ಹೌದು.
ಒಂದು ಟೆಂಪಲ್ ಒಂದು ಪಬ್ಲಿಕ್ ಡೊಮೈನ್ ಬಂದಾಗ ಇದೇ ಮೊದಲು ಅಂತ ಅನ್ಸುತ್ತೆ ರಾಜ್ಯದಲ್ಲಿ.
ದೇವಸ್ಥಾನ ಅಂದಾಗ ಏನಾಗುತ್ತೆ ಅಂತಂದ್ರೆ, ಈಗ ನಮಗೆ ಭಾರತದಲ್ಲಿ ನಾವು ನೋಡ್ತಾ ಇರಬೇಕು, ವ್ಯಕ್ತಿಗತ ಒಂದು ಸ್ಟ್ಯಾಚು ಇರುತ್ತೆ, ಒಂದು ದೊಡ್ಡ ಪ್ರತಿಮೆ ಇರುತ್ತೆ, ಅಥವಾ ಯಾರಾದರೂ ನಮಗೆ ಈಗ ಆಂಜನೇಯ ಸ್ವಾಮಿದಿದೆ, ಬಸವಣ್ಣವ್ರ ಪ್ರತಿಮೆ ಇದೆ, ಅಥವಾ ನಮಗೆ ಇನ್ನಿತರೆ ಅಂತ ನಮ್ಮ ಹೋರಾಟಗಾರರ ಪ್ರತಿಮೆಗಳಿದ್ದಾವೆ. ಆದರೆ ನಮಗೆ ಕರ್ನಾಟಕದಲ್ಲಿ ವಿಶೇಷ ಅನಿಸಿರೋದೇನು ಅಂತಂದರೆ, ಪಂಚಲೋಹ ನಿರ್ಮಿತ ಪ್ರತಿಮೆಗಳು ಸಿಗುವಂಥದ್ದು ತುಂಬ ಅಪರೂಪ, ಇಲ್ಲವೇ ಇಲ್ಲ. ನಾವು ಸರ್ವೆ ಮಾಡಿದಾಗ ಏನಾಗಿತ್ತು ಅಂತಂದರೆ, 10-15 ಅಡಿ ಎಲ್ಲ ಪಂಚಲೋಹದ ಪ್ರತಿಮೆಗಳೆಲ್ಲ ಇದ್ದಾವೆ. ಆದರೆ ನಾವು ಅದು ಕನ್ಸಲ್ಟ್ ಮಾಡಲಿಲ್ಲ. ನಮಗೆ ಬೇಕಾಗಿರೋ 60 ಅಡಿ ಮೇಲ್ಪಟ್ಟದಿರೋದು ಅಲ್ಲ, ದೊಡ್ಡ ಮಟ್ಟದ ಪ್ರತಿಮೆ, ಬೃಹತ್ ಪ್ರತಿಮೆಗಳನ್ನು ನಾವು ಕನ್ಸಲ್ಟ್ ಮಾಡಿದ್ವಿ. ಆವಾಗ ನಾವು ನಮ್ಮ ಭಾರತದಲ್ಲಿರುವಂಥ ಎಲ್ಲ ಪ್ರತಿಮೆಗಳ ಲಿಸ್ಟ್ಗಳನ್ನೆಲ್ಲ ತೆಗೆದ್ವಿ, ಹಾಗೆ ಪ್ರಪಂಚದಲ್ಲಿರುವ ಪ್ರತಿಮೆಗಳದೆಲ್ಲ ಲಿಸ್ಟ್ ತೆಗೆದ್ವಿ. ಆದರೆ ಬೇರೆ ಬೇರೆ ಪ್ರತಿಮೆಗಳು ನೋಡ್ಬೋದು. ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ ಅಂದರೆ ದುರ್ಗಾ ಅವತಾರ, ಈ ರೀತಿ ಪ್ರತಿಮೆಗಳು ನಮಗೆ ಎಲ್ಲೂ ಕೂಡ ಸಿಗಲಿಲ್ಲ. ಆದರೆ ಒಂದೇ ಒಂದು ಪ್ರತಿಮೆ ನಮಗೆ ವೈಷ್ಣೋದೇವಿ ಪ್ರತಿಮೆ ಮಾತ್ರ ಅದು ದುರ್ಗಾದೇವಿ ಪ್ರತಿಮೆನೆ. ಆದರೆ ಆ ದುರ್ಗಾದೇವಿ ಪ್ರತಿಮೆ ಸಂಪೂರ್ಣವಾಗಿ ಕಾಂಕ್ರೀಟಲ್ಲಿ ಮಾಡಿರೋದ್ರಿಂದ ನಮ್ಮ ಒಂದು ಈ ಅವಾರ್ಡ್ ಕನ್ಸರ್ಟ್ಗೂ ಅದಕ್ಕೂ ಯಾವುದೇ ರೀತಿ ಅಡ್ಡಿ ಬರಲಿಲ್ಲ. ಇನ್ನೊಂದು
ಅಂದ್ರೆ ವೈಷ್ಣವಿ ದೇವಿ ಮತ್ತೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಹೈಟ್ ವಿಚಾರದಲ್ಲಿ ಕಾಂಪಿಟೇಷನ್ ಬೀಳ್ತಾವ
ಹೌದು, ಅಲ್ಲಿ ಹೈಟ್ ವಿಚಾರದಲ್ಲಿ ಹಾಗೆ ಮತ್ತು ಏನ್ ಮೆಟೀರಿಯಲ್ ಯೂಸ್ ಮಾಡಿದಾರೆ ಅನ್ನೋದ್ರ ಬಗ್ಗೆ ಯೋಚನೆ ಆಯ್ತು ನಮಗೆ. ಇನ್ನೊಂದು ಏನಾಗುತ್ತೆ, ನೆಟ್ಟಲ್ಲಿ ಹುಡುಕಿದ್ರು ಆ ದೇವಿಗೆ ಸಂಬಂಧಪಟ್ಟ ಯಾವ ಮೆಟೀರಿಯಲ್ ಯೂಸ್ ಮಾಡಿ ನಮಗೆ ಸಿಗ್ಲಿಲ್ಲ. ಫರ್ದರಲ್ಲಿ ಅದಕ್ಕೆ ಅಂತ ಸರ್ವೆ ಮಾಡಿ ನೋಡಿದ್ವಿ. ಆದರೆ ಆ ದೇವಿ ಸಂಪೂರ್ಣವಾಗಿ ನಾವು ಕಾಂಕ್ರೀಟಲ್ಲೇ ಮಾಡಿದ್ದು ನಮಗೆ ಗೊತ್ತಾಯ್ತು. ಅದಕ್ಕೆ ಸಂಬಂಧಪಟ್ಟಿದ್ದ ಫೋಟೋಗ್ರಾಫ್ಸ್ ನಾವೆಲ್ಲ ತಗೊಂಡ್ವಿ. ಹಾಗಾಗಿ
ಸರ್. ಅಂದ್ರೆ ಈ ತರದ ಒಂದು ಅವಾರ್ಡ್ಗಳು ಕೊಡ್ಬೇಕಂದ್ರೆ ವಿಶೇಷಗಳಲ್ಲಿ ವಿಶೇಷತೆ ಇರಬೇಕು.
ಇರಬೇಕು.
ನೀವು ಏನು ಬೇಸ್ ಇಟ್ಕೊಳ್ತೀರಾ? ಒಂದು ಸರ್ವೆ ಮಾಡ್ತಾರಾ ಅಥವಾ ಹೇಗೆ ನೀವು ಆಯ್ಕೆ ಮಾಡೋದು ಅಂತ ಹೇಳಿ?
ನಾವೇನು ಮಾಡಿದ್ವಿ, ಸುಮಾರು ಒಂದು 4-5 ತಿಂಗಳವರೆಗೂ ನಾವು ಸರ್ವೆ ಮಾಡಿದ್ವಿ. ಮೂಲವಾಗಿ ಏನು ನೋಡಿದ್ವಿ ಅಂತಂದ್ರೆ, ಹೌದು, ಮೂಲವಾಗಿ ನಾವು ನೋಡಿರೋದು ಏನಂತಂದ್ರೆ, ಓಕೆ, ಪಂಚಲೋಹ ನಿರ್ಮಿತ ಸ್ಟ್ಯಾಚುನ ಫಸ್ಟ್ವಾಗಿ, ಹೌದು, ಪಂಚಲೋಹ ನಿರ್ಮಿತ ಇದು ಸ್ಟ್ಯಾಚು.
ಅಕ್ರಾಸ್ ಇಂಡಿಯಾ
ಅದಕ್ಕೆ ಸಂಬಂಧಪಟ್ಟ ಫೋಟೋಗ್ರಾಫ್ಸ್ ಆಗಲಿ, ಅದಕ್ಕೆ ನಮ್ಮದೇ ಆದಂಥ ಕೆಲವೊಂದು ಪ್ಯಾಟರ್ನ್ಸ್ ಇದೆ, ಏನಿದೆ ಅಂತ ಗುರುತು, ಅದನ್ನೆಲ್ಲ ನಾವು ಸರ್ವೆ ಮಾಡ್ಕೊಂಡು ಒಂದು. ಅದ್ರ ನೆಕ್ಸ್ಟ್ ನಾವು ಯೋಚನೆ ಮಾಡೋದಾದ್ರೆ, ಏನು ವಿಗ್ರಹ ಇದೆ, ಈಗ ಇರುವಂಥ ಚಾಮುಂಡಿ ದೇವಿ ವಿಗ್ರಹ ಇದೆ, ಓಕೆ. ಬೇರೆ ಪಂಚಲೋಹ ನಮ್ಗೆ ಆಂಧ್ರದಲ್ಲಿ ಒಂದಿದೆ, NTR ಅವರು ಒಂದು ಪಂಚಲೋಹ ವಿಗ್ರಹ ಮಾಡಿದ್ದಾರೆ, ಅದು ಕೂಡ ಒಂದು 20 ಅಡಿ ಸಂಬಂಧಪಟ್ಟಂಗೆ ಪಂಚಲೋಹ ವಿಗ್ರಹನೇ. ಆದ್ರೆ ಅದು ವ್ಯಕ್ತಿಗತ ವಿಗ್ರಹ. ಈಗ ನಾವಿಲ್ಲಿ ಹೋಲಿಸ್ತಾ ಇರೋದು ಒಂದು ದೇವಿ ಅವತಾರ, ಚಾಮುಂಡಿ ಅವತಾರ. ಅದ್ರಲ್ಲಿ ನಾವು ವಿಶೇಷ ಏನ್ ನೋಡಿದ್ವಿ, 18 ಕೈಗಳಿರುವಂತಹ ಇದು ಚಾಮುಂಡಿ ವಿಗ್ರಹ. ಪ್ರತಿ ಒಂದು ಕೈಯಲ್ಲಿ ತನ್ನದೇ ಆದಂಥ ಒಂದು ವಿಧವಾದಂಥ ಆಯುಧಗಳನ್ನು ಹೊಂದಿದೆ. ಒಂದು 35,000 kg 800 ಗ್ರಾಮ ತೂಕ ಹೊಂದಿದೆ ಈ ಪ್ರತಿ ಪಂಚಲೋಹದು.
ಪಂಚಲೋಹಗಳು
ನಾವು ಅದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಿದೀವಿ ಅಂತಂದ್ರೆ, ಒಂದು ಇಂಚಲ್ಲಿ ನಮಗೆ ಎಷ್ಟು ಗ್ರಾಮ ಪಂಚಲೋಹ ಪ್ಯಾಟರ್ನ್ ಆಗುತ್ತೆ, ಡಿವೈಡೆಡ್ ಬೈ ಟೋಟಲ್ ಆಗಿ ನಮಗೆ 36 ಅಡಿಯಲ್ಲಿ ಎಷ್ಟಿದು ಬರ್ತದೆ, ಆ ಕ್ಯಾಲ್ಕುಲೇಷನ್ ಮೇಲೆ ನಾವು ತೆಗೆದಾಗ 35,800 ಗ್ರಾಮ ಇಲ್ಲಿ ನಮಗೆ ಪಂಚಲೋಹ ಬಳಕೆ ಆಗಿದೆ ಅನ್ನೋದು ಒಂದು ಮಾಹಿತಿ.
ಅಂದ್ರೆ 30 ಟನ್ನ
ಹೌದು, ಟನ್ ಅಂದ್ರೆ 35,800 ಗ್ರಾಮ ಅಂತ ನಮ್ಗೆ ಲೆಕ್ಕ ಅದು.
ಗ್ರಾಮ
ಆ ಒಂದು ಇದರಲ್ಲಿ ಇದೆಲ್ಲ ವಿಶೇಷತೆಗಳನ್ನು ಪ್ಲಾನ್ ಮಾಡಿಕೊಂಡು ಅಧಿಕೃತವಾಗಿ ಪ್ರಪಂಚದಲ್ಲಿ ನೀವು ಎಲ್ಲೇ ಹುಡುಕಿ ನಮಗೆ ಆಂಜನೇಯ ಸ್ಟ್ಯಾಚು ಸಿಗುತ್ತೆ, ಗಣೇಶ ಸ್ಟ್ಯಾಚು ಸಿಗುತ್ತೆ, ಬಸವಣ್ಣವ್ರು ಸಿಗುತ್ತೆ, ಆದ್ರೆ ಚಾಮುಂಡಿ ಅವತಾರ ಇರುವಂಥದ್ದು ಇನ್ನೊಂದು ಪ್ರತಿಮೆ ಇಲ್ಲ.
ಒಂದು ಹೆಣ್ಣು ದೇವತೆ.
ಹೆಣ್ಣು ದೇವತೆ. ಆಮೇಲೆ ಇನ್ನೊಂದು ನಾವು ಕನ್ಸಿಡರ್ ಮಾಡ್ಕೊಂಡಿವಂದ್ರೆ, ವೈಷ್ಣೋದೇವಿ ಕುತ್ಕೊಂಡಿರೋದು ಸಿಂಹಾರೂಢೆ, ಸಿಂಹದ ಮೇಲೆ ಕುಳಿತಿರುವಂಥ ವೈಷ್ಣೋದೇವಿ ಇದೆ. ಇಲ್ಲಿ ನಮಗೆ ಸಿಂಹ ಸಹಿತ ನಮಗೆ ಮಹಾಸಿಂಹ ಅಂತಾರೆ, ದೇವಿ ಹಿಂದೆ ಇರುವಂಥ ಮಹಾಸಿಂಹ, ಮಹಾಸಿಂಹದ ಜೊತೆಯಲ್ಲಿ ದೇವಿ ನಿಂತು ದರ್ಶನ ಕೊಡುತ್ತಿರುವಂತಹ ಇದೊಂದು ಪ್ರತಿಮೆ. ಹಾಗಾಗಿ ಇದು ಈ ಪ್ರತಿಮೆಗೂ ಇನ್ನೊಂದು ಪ್ರತಿಮೆಗೂ ಹೋಲಿಕೆ ಇಲ್ಲ. ಈ ಎಲ್ಲ ಒಂದು ನಾವು ಮಾನದಂಡನ ಗಣನೆಗೆ ತಗೊಂಡು ಬುಕ್ ಆಫ್ ರೆಕಾರ್ಡ್ ಪ್ರಪಂಚದಲ್ಲೇ ಇಲ್ಲಿವರೆಗೂ ಪಂಚಲೋಹ ನಿರ್ಮಿತ ಚಾಮುಂಡಿ ತಾಯಿ ವಿಗ್ರಹ ಇನ್ನೊಂದು ಇಲ್ಲ ಅನ್ನೋದ್ರ ಬಗ್ಗೆ ನಾವು ಖಚಿತಪಡಿಸ್ಕೊಂಡು ಇವತ್ತಿನ ದಿನ ಅಂದರೆ 26ನೇ ಜನವರಿ 2025ರಂದು ಅಧಿಕೃತವಾಗಿ book of record, Asia book of record, India book of ರೆಕಾರ್ಡಲ್ಲಿ ಸೇರ್ಪಡೆಗೊಂಡಿದೆ ಅಂತ ಹೇಳೋದಕ್ಕೆ ತುಂಬ ಸಂತಸ ಪಡ್ತೀವಿ. ಇನ್ನೊಂದು, ಈ ಒಂದು ಸುದೈವ ನಮ್ಮ ಕೈಗೆ ಸಿಕ್ಕಿರೋದು, ನಮ್ಮಿಂದ ಆಗಿರೋದು, ಎಲ್ಲೋ ಒಂದು ಕಡೆ ನಾವು ಪೂರ್ವಜನದ ಪುಣ್ಯ ಅಂತಲೇ ನಾವು ಭಾವಿಸಿದ್ವಿ. ಎಲ್ಲ ನಮ್ಮ ಟೀಮ್ ಆಗಲಿ ಅಥವಾ ಸಕಲ ನಮ್ಮ ಗೌಡಗೆರೆ ಗ್ರಾಮಸ್ಥರಾಗಲಿ, ಇಲ್ಲಿರುವಂಥ ಭಕ್ತಾದಿಗಳಾಗಲಿ, ಪ್ರತಿಯೊಬ್ಬರು ಸಪೋರ್ಟು, ನಾವು ಮಾಧ್ಯಮ ಮಿತ್ರರ ಸಪೋರ್ಟ್ ಆಗಲಿ, ಪ್ರತಿಯೊಬ್ಬರಿಗೂ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. Thank you.
Sir, ಯಾಕಂದ್ರೆ ಈಗ ಹೇಳ್ತಾ ಇದ್ರಿ ನೀವು ಒಂದು ಏನೇನಿದೆ ರಿಸರ್ಚ್ ಮಾಡಿದೀವಿ, ಒಂದಷ್ಟು ಕ್ರೈಟೀರಿಯಾಗಳು ಇಟ್ಕೊಂಡಿದೀವಿ, ಮಾನದಂಡಗಳು ಇಟ್ಕೊಂಡಿದೀವಿ ಅಂತ ಹೇಳಿ.
ಹಾಂ, ಹೌದು ಹೌದು ಹೌದು,
ಯಾಕಂದ್ರೆ ಆಲ್ ಆಫ್ ಸಡನ್ ಆಗಿ ಯಾವ್ದು ಕೂಡ ನೀವು ಅನೌನ್ಸ್ ಮಾಡೋಕ್ಕಾಗಲ್ಲ. ನಾಳೆ ದಿನ ಇನ್ನೊಬ್ರು ಇವ್ರಿಗಿಂತ ಚೆನ್ನಾಗಿರೋರು ಬಂದಾಗ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ.
ಆಗಲ್ಲ ಆಗಲ್ಲ, ಹೌದೌದು ಹೌದೌದು ಹೌದೌದು,
ಸೊ ನನಗೆ ಇನ್ ಡೆಪ್ತ್ ಮಾಹಿತಿ ಬೇಕು ಸರ್, ಯಾಕಂದ್ರೆ ತುಂಬಾ ಜನ ಪಬ್ಲಿಕ್ಸ್ ನೋಡ್ತಿರ್ತಾರೆ.
ಕರೆಕ್ಟು, ಹೌದು,
India book of record, Asia book of record ಅಂತ ಹೇಳಿದ್ರೆ ಅದಕ್ಕೊಂದು ಡಿಗ್ನಿಟಿ ಇದೆ.
ಕರೆಕ್ಟು. ಈಗ ನೋಡಿ, ನಾವು ಪ್ರತಿಯೊಂದನ್ನ
ಇಲ್ಲಿ ಯಾವ ದೇವಸ್ಥಾನ ದೇಶದಲ್ಲಿದೆ, ಯಾವ ರಾಜ್ಯ?
ಯಾವ ವಿಗ್ರಹ ಇದೆ, ಯಾವ ದೇಶದಲ್ಲಿದೆ, ಯಾವ ರಾಜ್ಯದಲ್ಲಿದೆ, ಅದು ಎಷ್ಟು ಎತ್ತರದಲ್ಲಿದೆ, ಅದರ ಕಂಟೆಂಟ್ ಏನಿದೆ, ಮೂಲೋಗದ ಯಾವ ಆಕಾರದಲ್ಲಿದೆ, ಪ್ರತಿಯೊಂದನ್ನು ನಾವು ಸರ್ವೆ ಮಾಡಿ ತೆಗೆದ್ವಿ ಪ್ರತಿಯೊಂದನ್ನು.
ಓಕೆ,
ಆದ್ರೆ ಹಾಂ, world
ವರ್ಲ್ಡ್ ವೈಡು. okay.
wide ಎಲ್ಲ ಸರ್ವೆ ಮಾಡಿ ತೆಗೆದಾಗ ನಮಗೆ ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ ಎಲ್ಲೂ ಇಲ್ಲ. ಇದು ನಮಗೆ ಇಂಡಿಯಾ ವೈಡ್, ಇದು ಪ್ರತಿಯೊಂದು ಇಂಡಿಯಾ ವೈಡ್ ವಿಗ್ರಹ.
ಹ್ಮ್ ಹ್ಮ್
ಇಲ್ಲಿ ನೋಡಿ, ವೈಷ್ಣವಿ ದೇವಿ ಮಾತ್ರ ನಮಗೆ ಕಾಂಪಿಟೇಷನ್ ಕೊಟ್ಟಂಗೆ ಆಯ್ತು ಇಲ್ಲಿ.
ಓಕೆ,
ಆದರೆ ಇದು ಕುಂತಿರೋ ವೈಷ್ಣೋದೇವಿ, ಅದ್ರ ಬಗ್ಗೆನೂ ನಮ್ಗೆ ಮಾಹಿತಿ ಇಲ್ಲಿದೆ. ಈ ವೈಷ್ಣೋದೇವಿ ಬಂದು ಸಂಪೂರ್ಣವಾಗಿ ಸಿಮೆಂಟಿಂದ ಆಗಿರೋದು.
ಸಿಮೆಂಟಿಂದ ಆಗಿದೆ.
ಇದು ಸಿಂಹ, ಇದು ನಂತರ ಅದನ್ನ ಪೇಂಟ್ ಮಾಡ್ಕೊಂಡು ಮಾಡಿರುವಂಥದ್ದು. ಹಾಗಾಗಿ ಇದೆಲ್ಲ ನಾವು ಗಣನೆಗೆ ತಗೊಂಡೆ ಪ್ಲಾನ್ ಮಾಡಿರೋದು.
ಓಕೆ,
ಇದು ನೋಡಿ ಪಾದ, ಇದೆಲ್ಲ ಸಿಮೆಂಟಲ್ಲಿ ಆಗಿರೋದು. ಯಾಕಂದ್ರೆ ಯಾರಾದ್ರೂ ಅನ್ಬೋದು ಸಿಂಹ ಇನ್ನೊಂದು.
ಇಲ್ಲಿ ಡೀಟೇಲ್ ಮಾಡಿ ಸರ್, ಇದು ಹೆಂಗೆ ಫೈನಲ್ ಆಯ್ತು ಅಂತೇಳಿ.
ಹೌದು,
ಗೌಡಗೆರೆ ಚಾಮುಂಡೇಶ್ವರಿ ಪಂಚಲೋಹ ವಿಗ್ರಹ.
ಗೌಡಗೆರೆ ನಾವು ಇದು ಫೈನಲ್, ಇದು ಟೋಟಲ್ ಇದು ತಗೊಂಡಾಗ ನಮ್ಮ 60 ಅಡಿ ವಿಗ್ರಹಗಳು ನಮ್ಗೆ ಎಲ್ಲಿ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಟೋಟಲ್ ಆಗಿ 32 ಸಂಬಂಧಪಟ್ಟ ಪಂಚಲೋಹ ನಮಗೆ ನೆಲ ಇದರಿಂದ ಪಂಚಲೋಹದ ವಿಗ್ರಹ ಇದಕ್ಕೆ ಯಾವುದಕ್ಕೂ ಕಾಂಪಿಟೇಷನ್ ಇಲ್ಲ.
ಪಂಚಲೋಹದ್ದು. ಹ್ಮ್ ಹ್ಮ್
ಮೂಲವಾಗಿ ನಾವು ಅದೇ ಮಾನದಂಡ ತಗೊಂಡಿರೋದು.
ಓಕೆ,
ಯಾಕೆ ಬೇರೆ ನಿಮಗೆ ಸಿಮೆಂಟಲ್ಲಿ ಇದೆ ಅದು ಇದೆ ಅಂತಂದ್ರೆ ನಾವು ಯೋಚನೆ ಮಾಡ್ತಿದ್ವಿ. ಪಂಚಲೋಹ ನಿರ್ಮಿತ ನಮ್ಗೆ ಅದನ್ನೇ ನಾವು ರೆಕಾರ್ಡಲ್ಲೇ ಅದೇ ಬರೋದು.
ಹಾಗೆ ಇಂಡಿಯಾಕ್ಕೂ ಫಸ್ಟ್, ವರ್ಲ್ಡ್ಗೂ ಫಸ್ಟ್ ಅಂತಾನೆ ಸರ್.
ಪ್ರಪಂಚದಲ್ಲಿಯೇ ಪ್ರಥಮ ಪಂಚಲೋಹ ನಿರ್ಮಿತ ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ.
ಇಷ್ಟು ದಿನ ಗೌಡಗೆರೆಗೆ, ರಾಮನಗರಕ್ಕೆ, ಕರ್ನಾಟಕಕ್ಕೆ ಸೀಮಿತ ಆಗಿದಂತಹ ತಾಯಿಯ ಒಂದು ಹೆಸರು ಈಗ ದೇಶಾದ್ಯಂತ, ಏಷ್ಯಾ ಖಂಡದಂತ ಇಡೀ ಪ್ರಪಂಚದಲ್ಲೇ ಈಗ ಒಂದು ಅಥೆಂಟಿಕೇಶನ್ ಡಾಕ್ಯುಮೆಂಟೇಶನ್ ನೀವು ಕೊಡ್ತಾ ಇರೋದು ಸರ್.
ಹೌದು, ದೇಶಾದ್ಯಂತ ಈಗ ದೇಶಾದ್ಯಂತ ಹಬ್ಬಲಿದೆ. ಹೌದೌದು ಹೌದು, ಕರೆಕ್ಟ್ ಕರೆಕ್ಟ್.
ಇದ್ರ ಜೊತೆಗೆ ಬೇರೆ ಏನಾದ್ರು ಮಾನದಂಡ ತಗೊಂಡ್ರ?
ಇಡೀ ಪ್ರಪಂಚ
ಕೆಳಗಡೆ ಎಕ್ಸಿಬಿಷನ್ ಇದೆ, ಅನ್ನದಾನ ನಡೆಯುತ್ತೆ, ತುಂಬಾ ಭಕ್ತರುಗಳು ಮೂವ್ಮೆಂಟ್ ಆಗ್ತಾರೆ, ಅದೆಲ್ಲ ಕನ್ಸಿಡರ್ ಮಾಡ್ತೀರಾ ಹೇಗೆ?
ಅದೆಲ್ಲ ತಗೊಂಡಿದ್ವಿ, ಅದೆಲ್ಲ ಅದು ತಗೊಂಡಿದೀವಿ. ಏನಂತಂದ್ರೆ ಈಗ ನಮಗೆ ಇಲ್ಲಿ ಇನ್ನೊಂದು ವಿಶೇಷತೆ ಇದೆ, ಭಕ್ತಿಯೊಂದಿಗೆ ಕಲಿಕೆ ಇದೆ. ಈಗ ಸಾಮಾನ್ಯವಾಗಿ ಕೆಳಗಡೆ ನಾವು ಮ್ಯೂಸಿಯಂ ಆಲ್ರೆಡಿ ತಾವೆಲ್ಲ ಮಾಧ್ಯಮ ಮಿತ್ರರಾಗ್ಲಿ ನಮ್ಮ ಭಕ್ತಾದಿಗಳಾಗ್ಲಿ ಎಲ್ಲ ನೋಡಿರ್ತಾರೆ. ಪ್ರತಿಯೊಂದು ವಿವರಣೆಗಳಿದೆ ನಿಮ್ಗೆ, ಸಾಮಾನ್ಯವಾಗಿ ಎಲ್ಲ ನೋಡಿರ್ತೀರಿ, ನಾವು ಹೇಳೋದೇನಿಲ್ಲ. ಅದು ಕೂಡ ನಿಮಗೆ ವಿಗ್ರಹ ರೂಪದಲ್ಲಿದೆ. ಆಮೇಲೆ ಮೂಲವಾಗಿ ನಮಗೆ ಈ ರೀತಿ ಮ್ಯೂಸಿಯಮ್ಮು ಹಲವಾರು ಇರ್ಬೋದು, ಆದರೆ ಇಷ್ಟು ಇನ್ ಡಿಟೇಲ್ ಆಗಿ ಆಮೇಲೆ ಪ್ರತಿಯೊಂದು ಅಲ್ಲಿ ಅರ್ಥಗರ್ಭಿತವಾಗಿ, ಈಗ ವಿಲೇಜ್ ಅಂದರೆ ವಿಲೇಜ್ ಸಂಬಂಧಪಟ್ಟಂಗಾಗಲಿ, ಅಥವಾ ಈಗ ನಿಮಗೆ ಯಾರೋ ರಾಜ ಮಹಾರಾಜರು ಒಂದು ಕರ್ನಾಟಕ ಇತಿಹಾಸ ಇದೆ.
ಒಂದೇ ಒಂದು ಕರ್ನಾಟಕ ಇತಿಹಾಸ ಒಂದು ಪುಸ್ತಕ ಓದಂಗಾಗತ್ತೆ.
ನೀವು ಒಂದು ರೌಂಡ್ ಮ್ಯೂಸಿಯಂ ಒಂದು ಅರ್ಧ ಗಂಟೆ ಸುತ್ತಿದ್ರೆ ನಿಮಗೊಂದು ಸಂಪೂರ್ಣ ಒಂದು ನಮ್ಮ ಕರ್ನಾಟಕದ ಚಿತ್ರಣ ಅವ್ರ ಕಣ್ಣು ಮುಂದೆ ಬರುತ್ತೆ.
ಇದು ಕನ್ಸಿಡರ್ ಮಾಡಿದ್ರ ಈ ಕಂಟೆಂಟ್?
ಇದು ಕೂಡ ನಾವು ಗಣನೆಗೆ ತಗೊಂಡಿದ್ವಿ. ಯಾಕಂದ್ರೆ ಎದಕ್ಕೆ ನಾವು ಎಲ್ಲಿ ಪ್ಲಸ್ ಆಗಿ ತಗೊಂಡಿವಿ ಅಂದ್ರೆ, ದೇವಿ ವಿಗ್ರಹದ ಕೆಳಮಹಡಿಯಲ್ಲಿ ಇರುವಂಥ ಶಿಕ್ಷಣಕ್ಕೆ ಯೂಸ್ ಆಗ್ತಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ ಬರುವಂಥ ಭಕ್ತಾದಿಗಳಿಗೆ ಇನ್ಫಾರ್ಮೇಟಿವ್ ಆಗಿದೆ.
ಇನ್ಫಾರ್ಮೇಟಿವ್ ಆಗಿದೆ,
ಅದು ಮೂಲವಾಗಿ ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದು, ಎಜುಕೇಟ್ ಆಗ್ತಾರೆ ಯಾರಾದ್ರೂ ನೋಡಿದವರು.
ಎಜುಕೇಶನ್ ಅಂದ್ರೆ ಧರ್ಮದ ಜೊತೆಗೆ ಭಕ್ತಿಯ ಜೊತೆಗೆ ಶಿಕ್ಷಣದ ಜಾಗೃತಿನೂ ಇದೆ.
ಹೌದು, ಶಿಕ್ಷಣ ಜಾಗೃತಿನೂ ಇದೆ.
ಓಕೆ.
ಈ ಒಂದು ಪಾಯಿಂಟ್ ನಾವು ತುಂಬಾ ಕನ್ಸಿಡರ್ ಮಾಡಿ ಆಧಾರ ತಗೊಂಡಿದ್ದೀವಿ.
ಇವತ್ತು ಸರ್ 76ನೇ ರಿಪಬ್ಲಿಕ್ ಡೇ ಜೊತೆಗೆ ನಿಮ್ದು ಎರಡು ಅವಾರ್ಡ್ಗಳನ್ನ ಈ ಪುಣ್ಯಕ್ಷೇತ್ರದಲ್ಲಿ ಕೊಡ್ತಾ ಇದ್ದೀರಾ.
ಹೌದು, ನಮ್ಮ ಸುದೈವನೇ ಅದು.
ವೈಯಕ್ತಿಕವಾಗಿ ನಿಮ್ಗೆ ಈ ದಿನದ ಬಗ್ಗೆ ಮಾತಾಡೋದಾದ್ರೆ?
ನನ್ಗೇನಂದ್ರೆ ಮೂಲವಾಗಿ ಈಗ ದೇವ್ರಂದ್ರೆ ನಮ್ಗೆ ತುಂಬಾ ಅಭಿಮಾನ, ಒಂದು ಎಲ್ಲೋ ಒಂದ್ ಕಡೆ ಆ ಸ್ಪಾರ್ಕ್ ಅಂತಾರಲ್ಲ ಆ ತರ ಎಲ್ರಿಗೂ ಇರುತ್ತೆ ದೇವ್ರ ಅನ್ನೋದ್ರ ಬಗ್ಗೆ. ಬಟ್ ನಮಗೂ ತುಂಬಾ ಹತ್ರ ಆಗಿರೋದು ಎಲ್ಲಿ ಅಂದ್ರೆ ಚಾಮುಂಡಿ ತಾಯಿ, ನಮ್ಮ ಮನೆ ದೇವರು ಕೂಡ ಚಾಮುಂಡಿ. ಹಾಗಾಗಿ ಎಲ್ಲೋ ನಮ್ಗೆ ಕೂಡಿ ಬಂತು ಅಂತ ಅನ್ಕೊಂತಾ ಇದೀವಿ.
ಕರ್ಸ್ಕೊಂಡ ತಾಯಿನ.
ಆ ದೇವಿನೇ ನಮ್ಗೆ ಕರ್ಸ್ಕೊಂಡು ಅದು ನಮ್ಮ ಕೈಯಾರೇ ಒಂದು ಈ ಅವಾರ್ಡ್ ಆಗ್ಬೇಕು ಅಂತಂದ್ರೆ ಅದು ನಮ್ಮ ಸುದೈವನೇ, ಅದು ಚಾಮುಂಡೇಶ್ವರಿ ತಾಯಿದು ಆಶೀರ್ವಾದನೆ ಅಂತ ನಾವು ಭಾವಿಸಿದ್ವಿ.
ಸರ್ ಒಂದು ಡೌಟ್ಸ್ ಇದೆ ಸರ್ ಸಾಕಷ್ಟು ಪಬ್ಲಿಕ್ಗಳಿಗೆ.
ಹ್ಮ್ ಹ್ಮ್
ಈಗ India book of record, Asia book of record, world Guinness record, ಇದಕ್ಕೆ ಪರ್ಸನ್ ಅಥವಾ ಒಂದು ಈ ತರದ ಒಂದು ದೇವಸ್ಥಾನ ಅಪ್ಲಿಕೇಶನ್ ಹಾಕ್ಬೇಕು ಅಥವಾ ನೀವೇನೇ ರಿಸರ್ಚ್ ಮಾಡಿ ಅವ್ರನ್ನ ಅನೌನ್ಸ್ ಮಾಡ್ತೀರಾ ಅಂತ ಹೇಳಿ?
ಇಲ್ಲ, ಇದು ಮೂಲವಾಗಿ ಏನಾಗುತ್ತೆ ಅಂತಂದ್ರೆ ಒಂದು ವಿಶೇಷತೆ ಹುಡುಕ್ತೀವಿ. ಈಗ ಉದಾಹರಣೆ, ಯಾರೋ ಒಬ್ಬ ವ್ಯಕ್ತಿ ಒಂದು 100 ಕಿಲೋಮೀಟರ್ ಓಡಿದಾನಂತ ರೆಕಾರ್ಡ್ ಮಾಡ್ದೆ ಅನ್ಕೊಳ್ಳಿ, ಉದಾಹರಣೆ ಹೇಳ್ತಾ ಇದ್ದೀನಿ. ಓಡಿದಾನ ಅಂದಮೇಲೆ ಇನ್ನೊಬ್ಬರು ಯಾರಾದ್ರೂ ಅದಕ್ಕಾಗಿ ಇನ್ನೊಬ್ರು ಇದಾರ ಅಂತ ಒಂದು ಯೋಜನೆ ಇರ್ತದೆ. ಯಾರೋ ಒಬ್ರು ಇಲ್ಲ ಅವನು 90 ಕಿಲೋಮೀಟರ್ ಓಡ್ತಾ ಇದ್ದಾನೆ ಅಂದಮೇಲೆ ಅವ್ರಿಗೆ ನಾವು ಚೈತನ್ಯ ಕೊಡ್ತೀವಿ. ಅವರು 100 ಯಾಕಂದ್ರೆ ರೆಕಾರ್ಡ್ ಒಂದು ರೆಕಾರ್ಡ್ ಮುರಿದ್ರೆ ಇನ್ನೊಂದು ರೆಕಾರ್ಡ್ ಸೃಷ್ಟಿಯಾಗುತ್ತೆ. ಹಾಗಾಗಿ ಆ ರೀತಿ ವ್ಯಕ್ತಿಗಳು ಸಿಕ್ಕಾಗ ನಾವು ಕೇಳ್ತೀವಿ ಅವ್ರಿಗೆ, ಈ ರೀತಿ ಏನಾದರೂ ಇದೆ, ಅವರು ರೆಕಾರ್ಡ್ ಮುರಿತೀನಿ ಅಂತ ಮುಂದೆ ಬಂದರೆ ವರ್ಕ್ ಆಗುತ್ತೆ. ಆದರೆ ನಮಗೆ ವಿಗ್ರಹ ಆಗಲಿ ದೇವಸ್ಥಾನದ ಸಂಬಂಧಪಟ್ಟಂಗಾಗಲಿ ನಾವು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇಲ್ಲೇನಾಗುತ್ತಂದ್ರೆ ಈಗ ನಾವು ಸುಮಾರು ಸರ್ವೆ ಮಾಡ್ತಾ ಇರ್ತೀವಿ ಸಾಮಾನ್ಯವಾಗಿ. ಒಂದ್ಸಲ ನಾವು ಹೀಗೆ ಬಂದು ದೇವಸ್ಥಾನಕ್ಕಂತ ಸಾಮಾನ್ಯವಾಗಿ ಬಂದ್ವಿ, ಬಂದಾಗ ನೋಡಿದ್ವಿ, ನೋಡೋದು ತುಂಬಾ ವಿಶೇಷ ಅನ್ನಿಸ್ತು. ಅವಾಗ ಒಂದು ಈವ್ನಿಂಗ್ ಟೈಮಲ್ಲಿ ಬಂದಿದ್ವಿ. ವಿಗ್ರಹ ನಮಗೆ ಈ ಡೆಪ್ತ್ ಹಿಂದೆ ಇನ್ನೂ ರೆಡಿ ಆಗಿರಲಿಲ್ಲ, ತುಂಬ ಡೆಪ್ತಾಗಿ ಕಾಣ್ತಾ ಇತ್ತು. ಅವಾಗ ವಿಗ್ರಹ ನೋಡಿದ ತಕ್ಷಣ ತುಂಬ ಆಶ್ಚರ್ಯ ಅನಿಸ್ತು. ಅವಾಗ ನಮಗೆ ಖುಷಿ ಆಯಿತು, ನಮ್ಮ ಕರ್ನಾಟಕದಲ್ಲಿ, ಅದು ಮೈಸೂರು ಪ್ರಾಂತ್ಯದಲ್ಲಿ ಈ ಭಾಗದಲ್ಲಿ ಇಷ್ಟೊಂದು ಜನರಿಗೆ ಒಂದು ದೇವಿ ಒಳ್ಳೇದು ಮಾಡ್ತಾ ಇದ್ದಾರೆ, ದೇವಿ ಆಶೀರ್ವಾದ ಇಷ್ಟು ಚೆನ್ನಾಗಿದೆ. ಹಾಗಿದ್ಮೇಲೆ ನಾವು ಅವತ್ತಿಂದನೇ ತೆಗೆದ್ವಿ ಇದು. ಓಕೆ, ಚಾಮುಂಡೇಶ್ವರಿ ವಿಗ್ರಹ ಇನ್ನು ಎಲ್ಲಾದರೂ ಇದೆಯಾ, ಇನ್ನು ಯಾವುದಾದ್ರೂ ದೇವಸ್ಥಾನದಲ್ಲಿ ವಿಗ್ರಹಗಳು ಇದಾವ, ಅದ್ರ ಬಗ್ಗೆ ನೋಡಿದಾಗ ನಮಗೊಂದು ವಿಶೇಷ ಅನ್ನಿಸ್ತು. ಹೌದು, ಪಂಚಲೋಹದಿಂದ ಮಾಡಿದ್ದಾರೆ. ನಾವಾಗ ಎಲ್ಲ ಕೇಳ್ಕೊಂಡ್ವಿ, ಪಂಚಲೋಹದಿಂದ ಮಾಡಿರೋ ವಿಗ್ರಹ ಎಲ್ಲಿ ಇಲ್ಲಲ್ವಾ, ಹಾಗಾದ್ರೆ ನಮ್ದೊಂದು ತಂಡ ಇದ್ರ ಮೇಲೆ ಯಾಕೆ ವರ್ಕ್ ಮಾಡಬಾರ್ದು ಅಂತ ಅವಾಗಿಂದ ವರ್ಕ್ ಮಾಡಿದ್ವಿ. ನಮ್ಮ ಸರ್ವೆಗಳೆಲ್ಲ ಸಕ್ಸಸ್ ಆಯಿತು. ಹಾಗಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಸೇರ್ಪಡೆಗೊಂಡಿದೆ.
ಬಿಡಿ, ನೀವು ನೋಡ್ಲಿಕ್ಕೆ ಏನ್ ಬಂದಿದ್ದು, ತಾಯಿ ದರ್ಶನಕ್ಕೆ ಏನ್ ಬಂದಿದ್ದು, ಇವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹೋಗೋಂತ ಸನ್ನಿವೇಶವನ್ನ ತಾಯಿನೇ ಕೊಟ್ಲು, ಅದು ನಿಮ್ ಕೈಯಾರ.
ಹೌದು ಹೌದು ಹೌದು. ಅಂದರೆ ನಮ್ಮ ಟೀಮ್ ನಮ್ಮ ಕರ್ತವ್ಯನೇ ಅದೇ ಇರ್ತದೆ, ನಾವು ಸರ್ವೆಗಳದು ಮಾಡ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಾವು ಬಂದಿದ್ದು ತಾಯಿ ದರ್ಶನಕ್ಕೆ, ಎಲ್ಲೋ ಒಂದು ಕಡೆ ನಮ್ಮ ಸರ್ವೆ ಮೈಂಡು ಅವಾಗ ಕೆಲಸ ಮಾಡ್ತಾ ಇರುತ್ತಲ್ವಾ, ಹಾಗಾಗಿ ಇದು ಕೂಡ ಎರಡು ಅನುಕೂಲ ಆಯ್ತು ಅಂತ ನಾವು ಖುಷಿ ಪಡ್ತೀವಿ. ಆಗ thank you sir.
ಏನ್ ಹೇಳ್ತೀರಾ ಸರ್, ಇಡೀ ರಾಜ್ಯದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಕ್ಷಣದಲ್ಲಿ?
ಅಲ್ಲ, ಈ ಅಮೃತಗಳಿಗೆ ಅವು ನಾವು ಹೇಳುವಂಥದ್ದು ಏನು ಅಂತಂದರೆ, ಈ ಸ್ಥಳದಲ್ಲಿ ಒಂದು ತನ್ನದೇ ಅಂತ ಪಾಸಿಟಿವ್ ಎನರ್ಜಿ ಇದೆ. ಸಕಲ ಭಕ್ತಾದಿಗಳು ಈಗ ಅವರವ್ರ ಕಷ್ಟಗಳನ್ನ ಹೇಳ್ಕೊಂಬಂದು ಇಲ್ಲಿ ಬೇರೆ ಬೇರೆ ವಿಧವಾದ ಒಂದು ಕಾಯಿ ಕಟ್ಟುವಂಥ ಪದ್ಧತಿ ಇದೆ. ಆಮೇಲೆ ಪುಣ್ಯ ಸ್ನಾನ ಅನ್ನೋದು ಬಸವಪ್ಪರವರ ಒಂದು ಪ್ರೋಕ್ಷಣೆ ಸ್ನಾನ ಒಂದು ಏನಂದ್ರೆ ಪ್ರತೀತಿ. ಭಕ್ತಾದಿಗಳೆಲ್ಲ ಬಂದು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ನಿಮ್ಮದೇ ಆದಂತಹ ಒಂದು ದೇವಿ ಆಶೀರ್ವಾದಕ್ಕೆ ನೀವು ಕೃಪೆ ಪಾತ್ರರಾಗಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಅಂದ್ರೆ ತುಂಬಾ ಫಾಸ್ಟ್ ಆಗಿ ಈ ಒಂದು ದೇವಸ್ಥಾನ ಗ್ರೋ ಆಯ್ತು ಅನ್ನೋದು ಕೂಡ ಒಂದು ನಿಮ್ಗೆ ಕಂಟೆಂಟ್ ಬೇಕಾಯ್ತು, ಒಂದು ಮಾನದಂಡ ಆಯ್ತಾ?
ಇಲ್ಲ, ಹಾಗ ಇದು ಅಂತಲ್ಲ,
ಲಾಸ್ಟ್ 22 ಇಯರ್ಸ್ ಹೋಲಿಸ್ಕೊಂಡ್ರೆ ಲಾಸ್ಟ್ ಫಾಸ್ಟ್ 4 ಇಯರ್ ಅಲ್ಲಿ ದೇವಸ್ಥಾನಕ್ಕೆ ಭಕ್ತರು ಬರೋ ಸಂಖ್ಯೆ ಜಾಸ್ತಿ ಆಯ್ತು ಅಂತ.
ಜನರಿಗೆ ಆಗ್ತಿರೋಂಥ ಒಳ್ಳೆಯದು ಅನ್ಕೋಬೇಕಷ್ಟೇ. ಈಗ ಯಾರೋ ಒಬ್ರು ಬಂದಿದ್ದಾರೆ, ದೇವಿ ಹತ್ರ ಏನೋ ಕೇಳ್ಕೊಂಡಿದ್ದಾರೆ, ಅವ್ರಿಗೆ ಕೆಲಸ ಆಯ್ತು ಅಂದ್ರೆ ಇನ್ನೊಮ್ಮೆ ಬರ್ತೀವಿ. ಹಾಗಾಗಿ ದೇವಸ್ಥಾನದಲ್ಲಿರುವಂಥ ಶಕ್ತಿ ಅಷ್ಟೇ, ತಾಯಿ ತನ್ನನ್ನು ತಾನು ಬೆಳೆಸ್ಕೊಂಡಿದ್ದಾಳೆ ಅಷ್ಟೇ. ಬಟ್ ನಾವು ಹೇಳೋಕೆ ತಪ್ಪಾಗುತ್ತೆ, ತಾಯಿ ತನ್ನನ್ನು ತಾನು ಬೆಳೆಸ್ಕೊಂಡಿದ್ದಾಳೆ ಈ ಸ್ಥಾನದಲ್ಲಿ ಅಂತ ಇದೆ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಚಾಮುಂಡೇಶ್ವರಿ ವಿಗ್ರಹ ಇವತ್ತು ಇತಿಹಾಸದ ಪುಟಗಳಲ್ಲಿ ಸೇರ್ತಕ್ಕಂತ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗಿದೆ. India book of record, Asia book of record ಅಂದ್ರೆ ಭಾರತದಲ್ಲಿ ಇರ್ತಕ್ಕಂತಹ, ಏಷ್ಯಾ ಖಂಡದಲ್ಲೇ ಇರ್ತಕ್ಕಂತಹ ಎಲ್ಲಾ ದೇವಾಲಯಗಳನ್ನ ರಿಸರ್ಚ್ ಮಾಡಿ ಇಡೀ ಏಷ್ಯಾ ಖಂಡದಲ್ಲೇ ಅಂದ್ರೆ ವಿಶ್ವದಲ್ಲೇ ಏಕೈಕ ಪಂಚಲೋಹ ವಿಗ್ರಹ ಇರ್ತಕ್ಕಂಥದ್ದು ಗೌಡಗೆರೆಯಲ್ಲಿ ಮಾತ್ರ ಅಂತೇಳಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನವರು ಗೌಡಗೆರೆಗೆ ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಒಂದು ದಾಖಲೆಯನ್ನ ಅನ್ವಸ್ ಮಾಡಿ ಹೋಗಿದ್ದಾರೆ. ಸೊ ಈ ವಿಚಾರಕ್ಕೆ ಮಾತಾಡ್ಲಿಕ್ಕೆ ಕಳೆದ 24 ವರ್ಷಗಳಿಂದ ಈ ಒಂದು ಕ್ಷೇತ್ರವನ್ನ, ಒಂದು ಚಿಕ್ಕ ದೇವಾಲಯವನ್ನ ಕ್ಷೇತ್ರವಾಗಿ ಮಾರ್ಪಾಡು ಮಾಡುವಲ್ಲಿ ಮಲ್ಲೇಶ್ ಗುರುಗಳವರ ಶ್ರಮ, ತಾಳ್ಮೆ, ಪರಿಶ್ರಮ ತುಂಬಾ ದೊಡ್ಡದು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಈಗ ಮಲ್ಲೇಶ್ ಗುರುಗಳನ್ನ ಮುಟ್ಟಿದರೆ ಅವ್ರನ್ನ ಗುಡ್ news kannada ವಾಹಿನಿಯಿಂದ ಮೊದಲನೇ ಹಾಗೆ ಕಂಗ್ರ್ಯಾಚುಲೇಷನ್ ಗುರುಗಳೇ, ತುಂಬಾ ಖುಷಿ ಆಯ್ತು.
ನಮಸ್ಕಾರ.
ಈ ಕ್ಷಣಕ್ಕೆ ನಿಮ್ಗೆ ಏನ್ ಹೇಳ್ಬೇಕು ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಅನಿಸ್ತದೆ, ಮರೆಯಕ್ಕಾಗ್ದರಂತ ಒಂದು ಸುದಿನ, ಶುಭ ದಿನ ಅಂದ್ರೆ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕೆಂದ್ರೆ ಇವತ್ತು ಆ ಮಟ್ಟದಂತ ಒಂದು ಖುಷಿ ಇವತ್ತ ಇರುವಂತ ಒಂದು ಸಂದರ್ಭ.
ಬ್ಯಾಕ್ ಗ್ರೌಂಡ್ ಬರುತ್ತೆ. ಅಲ್ಲ, ಇದು ನೀವು ಹೇಳಿದ್ರಿ ಈ ಹಿಂದೆ ಹೇಳಿದಾಗ ಫಸ್ಟ್ ಟೈಮ್ ನೀವು ಹೇಳಿದ್ರಿ ತಿಪ್ಪೆಗುಂಡಿಯಲ್ಲಿ ಇದ್ದು ನಾನು ದನ ಕಾಯ್ತಾ ಇದ್ದೆ, ಅವಾಗ ತಾಯಿ ಚಿಕ್ಕ ವಿಗ್ರಹ ರೂಪದಲ್ಲಿ ಸಿಕ್ಕಿದ್ಲು ಅಂತ. ಒಂದು ಗಾದೆ ಇದೆ, ಈ ಬಿದಿರು ಭೂಮಿಯಿಂದ ಹೊರಗಡೆ ಬರ್ಲಿಕ್ಕೆ ತುಂಬಾ ವರ್ಷ ತಗೊಳ್ತಂತೆ, ಭೂಮಿಯಿಂದ ಹೊರಗಡೆ ಬಂದ್ಮೇಲೆ ದಿನಕ್ಕಿಷ್ಟು ಸೆಂಟಿಮೀಟರ್ ಅಂತ ಬೆಳೆಯುತ್ತೆ ಅಂತೇಳಿ. ಈ ತಾಯಿ ಪವಾಡನು ಕೂಡ ಹಾಗೆ ಆಯ್ತಾ ನಿಮ್ ಜೀವನದಲ್ಲಿ ಅಂತ?
ಇವತ್ತು ತಾಯಿ ಆಶೀರ್ವಾದ ಏನಪ್ಪಾ ಅಂತಂದ್ರೆ 22 ವರ್ಷದ ಹಿಂದೆ ಈ ತಿಪ್ಪೆಗುಂಡಿ ಆಗಿದ್ದಂತ ಒಂದು ಕ್ಷೇತ್ರ ಇವತ್ತು ವಿಶ್ವದ ಭೂಪಟದಲ್ಲಿ ಗುರುತಿಸುವಂತ ಒಂದು ಕ್ಷೇತ್ರ ಆಗಿರುವಂತದ್ದು ನಾವು ನೋಡ್ತಾ ಇರ್ಬೋದು. 18 ಭುಜಗಳ ಸೌಮ್ಯ ರೂಪಿನ ಸಿಂಹವಾಹಿನಿ ರೂಢಿ ಆಗಿರ್ತದೆ. ಈಗ ನಾವು 18 ಭುಜಗಳ ಸಿಂಹ ಆಗೈತೆ, ದೇವಿ ಆಗೈತೆ.
ಇಲ್ಲ
ಅದೇ ರೀತಿ ಸಿಂಹನು ಮಾಡಿಸ್ಬೇಕು ಅಂತಂದ್ಬಿಟ್ಟು ನಾವು ತೀರ್ಮಾನ ಮಾಡಿವಿ. ಪಂಚಲೋಹದಲ್ಲಿ ಅದು ಆಗುವಂಥದ್ದು. ಈಗ ಇರುವಂಥದ್ದು ಫೈಬರ್ ಇಂದ ಕೂಡಿದಂತ ಮೂರ್ತಿ, ಅದನ್ನು ಸಿಂಹ, ಅದನ್ನುವೇ ಪಂಚಲೋಹದಲ್ಲೇ ಮಾಡಿಸ್ಬೇಕು ಅಂತ ನಾವು ತೀರ್ಮಾನ ಮಾಡಿವಿ.
ಸಿಂಹ
ಅದು ಕೆಲಸ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪ್ರಾರಂಭವಾಗ್ತದೆ ಶ್ರೀ ಕ್ಷೇತ್ರದಲ್ಲಿ. ಆದ್ರೆ ಇವತ್ತೇನಪ್ಪಾ ಅಂತಂದ್ರೆ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂತ ಒಂದು ದಿನ ಆಗದೆ ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಈ ಕ್ಷೇತ್ರ ಶ್ರಮದ ಫಲ, ಶ್ರಮದ ಪ್ರತಿಫಲ ಯಾವತ್ತೂ ಇದಾಗಲ್ಲ, ಯಾಕೆಂದ್ರೆ ವ್ಯಯ ಆಗಲ್ಲ ಅನ್ನೋದು ಒಂದು ಸಂದರ್ಭ.
ಮಾತಾಡ್ತಾನೆ.
ಅವತ್ತು ತಾಯಿ ಇವತ್ತು ಕ್ಷೇತ್ರವ ಅಂತ ತೀರ್ಮಾನ ಆಗಿರ್ಬೇಕಾದ್ರೆ ಅವತ್ತು ಪಟ್ಟಂತ ಒಂದು ಕಷ್ಟಗಳವಲ್ಲ ಅವು ಏಳರಿದಂಥದ್ದು. ಒಂದೊಂದು ಕ್ಷಣ ಕ್ಷಣಕ್ಕೂ ಒಂದೊಂದು ದಿನ ದಿನಕ್ಕೂ ಈ ಕ್ಷೇತ್ರ ಬೆಳಕ ಬಂದಿರೋದು. ಅದೇ ಒಂದೊಂದು ದಿನಕ್ಕೂ ಒಂದೊಂದು ಕ್ಷಣಕ್ಕೂ ಒಂದೊಂದೇ ಮೆಟ್ಲನ್ನ ಮೇಕತ್ತಿರುವಂತ ಒಂದು ಸಂದರ್ಭ. ಮಾಡದಗಳಿಗೆಲ್ಲ ಕ್ಷೇತ್ರ ಬೆಳಕ ಬಂದಿಲ್ಲ, ಬೀಜ ಹಾಕದಗಳಿಗೆಲ್ಲ ಮೊಳಕೆ ಆಗಿಲ್ಲ. ಆದ್ರೆ ಪ್ರತಿಯೊಂದು ಕ್ಷಣದಲ್ಲೂ ಮೊಳಕೆ ಆಗಿರುವಂಥದ್ದು. ಪ್ರತಿಯೊಂದು ಕ್ಷಣದಲ್ಲೂ ಒಂದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ಶಿಲೆ ಆಗ್ಬೇಕಾದ್ರೆ ಒಂದು ಕಲ್ಲು ಯಾವ ರೀತಿ ಉಳಿ ಎಟ್ಟು ತಿಂತದೋ ಪೆಟ್ಟು ತಿಂತದೋ ಆ ಪೆಟ್ಟು ತಿಂದಿ ಇವತ್ತಿ ಬಂದಿರುವಂಥದ್ದು ಆಗಿರುವಂಥದ್ದು. ಆದ್ರಿಂದ ಇವತ್ತು ಆ ದೇವಿಯ ಒಂದು ಆಶೀರ್ವಾದ, ನಮ್ಮ ತಂದೆ ತಾಯಿ ಮಾಡಿದಂಥ ಒಂದು ಪುಣ್ಯದ ಫಲ, ಈ ಭಕ್ತಾದಿಗಳ ಒಂದು ಸಹಕಾರ, ಈ ಗ್ರಾಮಸ್ಥರ ಒಂದು ಸಹಕಾರ, ಈ ಕ್ಷೇತ್ರದಲ್ಲಿ ಎಲ್ಲ ಒಂದು ಈ ದೇವಿ ಮೂರ್ತಿ ಮಾಡೋದಕ್ಕೆ ಶ್ರಮ ಪಟ್ಟಂತ ಎಲ್ಲ ಭಕ್ತಾದಿಗಳ ಒಂದು ಪರಿಶ್ರಮ ಇವತ್ತು ಈ ಏಷ್ಯನ್ ಬುಕ್ ರೆಕಾರ್ಡ್ ಮತ್ತೆ ಇಂಡಿಯನ್ ಬುಕ್ ರೆಕಾರ್ಡ್ ಸಿಕ್ಕಲಿಕ್ಕೆ ಲಭಿಸಿರುವಂತ ಒಂದು ಸುದಿನ.
ನೀವ್ ಹೇಳ್ತಾ ಇದ್ರಿ ಸಾಕಷ್ಟು ಟೀಕೆಗಳಾಗ್ತಾ ಇತ್ತು, ಎಷ್ಟು ಕೋಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು, ಇಲ್ಲಿ ಏನಾಗುತ್ತೆ ಅನ್ನೋರು ಟೀಕೆ ಮಾಡ್ತಾ ಇದ್ರು. ಈಗ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಇನ್ಸ್ಟಾದಲ್ಲಿ ಬೇರೆ ಬೇರೆ ಕಡೆ ಭಕ್ತರುಗಳ ವಿಡಿಯೋಸ್ ಹಾಕೊಳ್ತಾ ಇದ್ರು. ಈಗ ಅಥೆಂಟಿಕೇಶನ್ ಆಗಿ India book of record, Asia book of record ಹೋಗಿ ಸರ್ಚ್ ಮಾಡಿದ್ರೆ ದೇವಸ್ಥಾನ ಟಾಪ್ ಬರುತ್ತೆ. ತುಂಬಾ ಪ್ರೌಡ್ ಅಂತ ಅನ್ಸುತ್ತಾ ಈ ಕ್ಷಣ?
ತುಂಬಾ ಪ್ರೌಢ ಅನಿಸ್ತದೆ. ಏಕೆಂದ್ರೆ ಅದು ಜೇನಿನ ಸೌದರ್ಗ್ ಮಾತ್ರ, ಅದು ಸವಿ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ. ಚನ್ನಪಟ್ಟಣ ಅಂದ್ರೆ ಬೊಂಬೆ ನಾಡು ಅಂತಿದ್ರು. ಚನ್ನಪಟ್ಟಣ ಅಂದ್ರೆ ಇವತ್ತು ವಿಶ್ವದ ಅತ್ಯಂತವಾದ ಪಂಚಲೋಹದ ಮೂರ್ತಿ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ಅದೇ ರೀತಿ ಇವತ್ತು Asian book record, Indian book ರೆಕಾರ್ಡಲ್ಲೂ ನೋಡಿದ್ರು ಗೊತ್ತಾಗುವಂತ ಸಂದರ್ಭ. ಏನೋ ಮಾಡೋರ ಬಿಡಪ್ಪ ಅಂತಂತಿದ್ರು, ಫೈಬರ್ ಮಾಡ್ಬಿಟ್ಟು ಪೇಂಟ್ ಮಾಡೋರು ಅಂತಂತಿದ್ರು. ಎಷ್ಟೋ ಜನ ಟೀಕೆ ಟಿಪ್ಪಣಿಗಳು ಬಂದಿರುವಂಥದ್ದು ಸತ್ಯ. ಆದ್ರೆ ಯಂತ್ರ ಮಾಡೋರೆ ಅಂತ ಇಲ್ಲಿ ನೋಡಿದ್ರು ಮಾತ್ರ ಗೊತ್ತಾಗಕ್ಕೆ ಸಾಧ್ಯ ಆಗೋದು. ಯಾಕಂದ್ರೆ ಪ್ರತಿ ಹಳ್ಳಹಳ್ಳಿ ಒಳಗೂ ಮನೆ ಮನೆ ಒಳಗಡೆ ಹೋಗಿ ಭಿಕ್ಷಾಟನೆ ಮಾಡಿ ಲೋಹಗಳನ್ನ ತಂದಿ ಮಾಡಿರುವಂಥದ್ದು. ಮತ್ತೆ ಪ್ರತಿನಿತ್ಯ ಇಲ್ಲೇ ನಿರಂತರವಾಗಿ 3 ವರ್ಷಗಳ ಕಾಲ ಕೆಲಸ ನಡೆದಿರುವಂಥದ್ದು. ಆದ್ರಿಂದ ಅದು ಮಾಡದಿರೋರು ಮಾತ್ರ ಗೊತ್ತಿರುವಂಥ ಸಂದರ್ಭ.
ನೀವ್ ಹೇಳ್ತಾ ಇದ್ರು ಕೋವಿಡ್ ಸಂದರ್ಭದಲ್ಲಿ ಕೆಲಸಕ್ಕೆ ಕೈ ಹಾಕಿದ್ದೆ, ಯಾಕಂದ್ರೆ ಎಷ್ಟೋ ದೇವಾಲಯಗಳು ಮುಚ್ಕೊಬಿಡ್ತು, ಊಟ ಇರ್ಲಿಲ್ಲ, ಸಾಕಷ್ಟು ಮನುಷ್ಯರು ಕಷ್ಟಪಟ್ಟರು, ದೇವಾಲಯಗಳು ದಿಗ್ಬಂಧನ ಆಗ್ಬಿಟ್ಟಿತ್ತು ಕೋವಿಡ್ ಟೈಮ್ನಲ್ಲಿ. ಅಂತಹ ಸವಾಲಿನ ಕ್ಷಣದಲ್ಲಿ ನೀವು ಈ ಮೂರ್ತಿಯನ್ನ ಪ್ರಾರಂಭ ಮಾಡಿದ್ರಿ ಅಂತ
3 ವರ್ಷಗಳ ಕಾಲ ಪ್ರತಿಯೊಬ್ಬರಿಗೂ ಗೊತ್ತು, 2019ರಿಂದ 21ರವರೆಗೂ ಕೋವಿಡ್ ಹೆಂಗೆ ಮಹಾಮಾರಿ ಹೆಮ್ಮಾರಿಯಾಗಿ ಹೆಂಗ್ ಕುಂತಿತ್ತು ಅಂತ. ಆದ್ರೆ ಆ ಕೋವಿಡ್ ಸಂದರ್ಭದಲ್ಲೂ ಸುಧಾ ಈ ಕ್ಷೇತ್ರ ಯಾವುದೇ ರೀತಿಯಾದಂಥ ಒಂದು ಇದಾಗ್ಲಿಲ್ಲ. ಯಾಕೆಂದ್ರೆ ದೇವಿ ಆಶೀರ್ವಾದ ಶಕ್ತಿ ಇರುವಂತ ಸಂದರ್ಭ. ನಮ್ಮಲ್ಲಿ ಸಾಗರಣ ಹೇಳ್ತಾ ಇರ್ತಾರೆ, ನಮ್ಮ ಊರ್ನವ್ರೆ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲೇನೋ ಇತ್ತು ನಿಧಿ ಇತ್ತು ನಿಧಿ ಇತ್ತು ಅಂತಿದ್ರೆ ಇದೇ ದೊಡ್ಡ ನಿಧಿ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಅದೇನು ಅನ್ನೋದಕ್ಕಿದು ಅರ್ಥ ಆಗ್ತಾರಂತ ಒಂದು ಸಂದರ್ಭ. ಆದ್ರೆ ಯಾವ ರೀತಿಯಲ್ಲಿ ಅಂತಂದ್ರೆ, ಕೋವಿಡ್ ಬಂದಂತ ಒಂದು ಸಂದರ್ಭದಲ್ಲಿ ಆ ದೇವಿಯ ಒಂದು ಮೂರ್ತಿ ಮಾಡ್ಬೇಕಾದ್ರೆ ಪಟ್ಟಂತ ಪರಿಶ್ರಮ ಅದಲ್ಲ, ಅದು ಅರ್ಥ ಮಾಡಿದವ್ರಿಗೆ ಗೊತ್ತಾಗಿರುವಂತ ಸಂದರ್ಭ. ಅವಾಗ ತಿನ್ನಕ್ಕೆ ಊಟನೇ ಇಲ್ಲ ಎಷ್ಟೋ ಜನಕ್ಕೆ, ಬೆಡ್ಗಳು ಸಿಕ್ಕಿಲ್ಲ, ಉಸಿರಾಟಕ್ಕೆ ತುಂಬಾ ತೊಂದರೆ ಆಗಿತ್ತು, ಆಕ್ಸಿಜನ್ಗೆ ತುಂಬಾ ತೊಂದರೆ ಆಗಿತ್ತು. ಆ ಸಂದರ್ಭದಲ್ಲೂ ಸುಧಾ ತಾಯಿಯ ಒಂದು ಆಶೀರ್ವಾದದಿಂದ ಈ ಕ್ಷೇತ್ರ ಈ ಮಟ್ಟಲಿಕ್ಕೆ ಆ ವಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗಿರುವಂತ ಒಂದು ಸಂದರ್ಭ.
ಹೇಳಿದ್ರಿ ಗುರುಗಳೇ. ಒಟ್ಟು ಎಷ್ಟು ಟನ್ ಇದೆ ಅಂತ ಅವರು ಇಂಚ್ ಲೆಕ್ಕದಲ್ಲಿ ನಾವು ಪಂಚಲೋಹ ಎಷ್ಟು ವೆಯ್ಟ್ ಇದೆ ಅನ್ನೋದ ಕ್ಯಾಲ್ಕುಲೇಟ್ ಮಾಡಿದ್ವಿ. ನಮ್ದೊಂದು ರಿಸರ್ಚ್ ಟೀಮ್ ಬಂದಿತ್ತು, ಕೇವಲ ಇಲ್ಲಿಗೆ ಬಂದಿಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ, ಏಷ್ಯಾ ಖಂಡದಲ್ಲಿ ಈ ತರದ ಒಂದು ವಿಗ್ರಹ ಇದೆಯೇ ಇಲ್ವಾ ಅಂತೇಳಿ ನಮ್ಮ ರಿಸರ್ಚ್ ಟೀಮ್ ಹೋಗಿ ಸರ್ಚ್ ಮಾಡಿದೆ. ಅದಕ್ಕೆ ಡಾಕ್ಯುಮೆಂಟೇಶನ್ ಇದೆ, ಯಾವ ಟೆಂಪಲ್ ಏನು ಅಂತೇಳಿ ಅಷ್ಟು ರಿಸರ್ಚ್ ಮಾಡಿ ಅಂಡ್ then ನಾವು ಘೋಷಣೆ ಮಾಡ್ತಿದೀವಿ ಅಂತೇಳಿ.
ನನಗೆ ಗೊತ್ತಿರಲಿಲ್ಲ ಅದು, ನನಗೆ ಒಂಥರ ಆಶ್ಚರ್ಯವಾಗಿರುವಂತ ಘಟನೆ ಇದೀಗ ಅದು. ನಾನು ಅವ್ರ ಬುಕ್ಕಲ್ಲಿ ನೋಡ್ತಾ ಇದ್ದಾಗ ನಾನು ತೆಗ್ದೆ, ಒಂದು ಫೈಲ್ನೇ ಮಾಡ್ಕೊ ಬಂದವರು ಅವರು. ಯಾಕೆಂದ್ರೆ ಎಲ್ಲೈತೆ ಅಂತ ಯಾವ್ದೋ ಇನ್ನೊಂದು ದೇವಿದೊಂದು ಕುಂತಿರೋದು ಚಾಮುಂಡೇಶ್ವರಿ ಸಿಕ್ಕಿತ್ತು ನಮ್ಗೆ, ಅದಕ್ಕೂ ಇದಕ್ಕೂ ನಮ್ಗೆ ಫೈಟ್ ಬೀಳ್ತು. ಅದ್ರ ಕೊನೆ ಫೈನಲ್ ಆಗಿ ನಾವ್ ಇದ್ ತಗೊಂಡು, ಯಾಕೆಂದ್ರೆ ಪಂಚಲೋಹದಲ್ಲಿ ಮಾಡ್ಸಿರೋದು ಅಂತ ಅಂತ ಹೇಳ್ತಾ ಇದ್ರು. ಆದ್ರೆ ಆ ಬುಕ್ ನೋಡಿದಾಗ ನನ್ಗೆ ಅರ್ಥ ಆಯ್ತು, ಎಷ್ಟೆಷ್ಟು ವಿಗ್ರಹಗಳವಪ್ಪ, ಎಷ್ಟು ದೇವಸ್ಥಾನಗಳಿವೆ, ಈ ತರ ದೊಡ್ಡ ಮಟ್ಟದ ವಿಗ್ರಹಗಳು ಎಷ್ಟಿವೆ ಅಂತ. ನಾನು ಕೆಲವೇ ಕೆಲವುಗಳು ಅನ್ಕೊಂಡಿದ್ದು ನಾವು ಎಷ್ಟಿರ್ಬೋದು ಅಂತ ಅನ್ಕೊಂಡು. ಆದ್ರೆ ಈಗ ಗೊತ್ತಾಗ್ತದೆ ಎಷ್ಟು ವಿಗ್ರಹಗಳಿವೆ ಅಂತ. ಆದ್ರೆ ನಮ್ಗೊಂದು ಕನ್ಫರ್ಮೇಶನ್ ಆಯ್ತು ಇವಾಗ, ಅಯ್ಯೋ ಇನ್ನು ಯಾವ್ದಾರು ಇದ್ದದೇನೋ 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 ಅನ್ಕೊಂಡಿದ್ದೋ ಡೌಟ್ ಇತ್ತು, ಎಲ್ಲ ಒಂದು ಅನುಮಾನ ಇತ್ತು.
ಡೌಟ್ ಇತ್ತು
ಯಾಕೆಂದ್ರೆ ಗೊತ್ತಿಲ್ಲದ ನಮ್ಗೆ ಇರ್ತದೆ, ಯಾಕೆಂದ್ರೆ ಎಲ್ಲಾ ಬಲ್ಲವರಿಗಿಂತ ಬಲ್ಲವರು ಇದ್ದೇ ಇದ್ದೇ ಇರ್ತಾರೆ ಅನ್ಕೊಂಡಿದ್ದು. ಆದ್ರೆ ಅವ್ರು ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಯ್ತು. ಇವಾಗ ನಮಗೂ ಒಂದು ಹೆಮ್ಮೆ ಆಗ್ತದೆ, ಏ ಹೋಗ ಎಲ್ಲೂ ಇಲ್ಲ ಚಾಮುಂಡೇಶ್ವರಿ ದೇವಸ್ಥಾನ ವಿಗ್ರಹ ಎಲ್ಲ ಐತೆ ಅಂದ್ರೆ ಗೌಡಗೆರೆ ಐತೆ ಅಂತ ಹೇಳ್ಕೋಬೋದೇ, ಗಟ್ಟಿಯಾಗಿ ಏರು ಧ್ವನಿಯಿಂದ ಹೇಳುವಂತ ಒಂದು ಸಂದರ್ಭ ಆಗ್ತದೆ.
ಗುರು, ನೀವು ಹೇಳ್ತಾ ಇದ್ರು ಫಸ್ಟ್ ಟೈಮ್ ಇಷ್ಟು 2 ಇಂಚ 3 ಇಂಚಿಂದ ಸಿಕ್ತು ಅಂತೇಳಿ.
2 ಇಂಚು
ಇವತ್ತು ವಿಶ್ವವನ್ನೇ ತಲುಪಿಡ್ದಲ್ಲ ಅಂದ್ರೆ ಇಲ್ಲಿ ಭಕ್ತಿ ಶಕ್ತಿ ಇರೋದಕ್ಕೆ ಮಾತ್ರನೇ ಎಲ್ಲ ಸಾಧನೆ ಅಂತ.
ಅಂದ್ರೆ 2 ಇಂಚ್ ಹತ್ರ 2 ಇಂಚ್ ಅಗಲದ್ದು ಮೂರ್ತಿ ಇದ್ದ ಸಿಕ್ಕಿದಂತ ಸಂದರ್ಭ, ಆಟ ಆಡುವಂತ ಸಂದರ್ಭದಲ್ಲಿ ನಾನು 14 ವರ್ಷದ ಹುಡುಗಾಗಿದಂತ ಒಂದು ಸಂದರ್ಭದಲ್ಲಿ ಆ 2 ಇಂಚು ಹೋಗಿ ಇವತ್ತು 60 ಅಡಿ ಆಗ್ತು ಭೂಮಿ ಮಟ್ಟದಿಂದ. ಆದ್ರೆ ವಿಶ್ವದ ಭೂಪಟದಲ್ಲಿ ಗುರುತಿಸುವಂತ ಒಂದು ದಿನವಾಗ್ತು. ಆದ್ರೆ ಶಕ್ತಿ ಮತ್ತೆ ಭಕ್ತಿ ಎರಡು ಇರೋದ್ರಿಂದನೇ ಇವತ್ತು ಈ ಕ್ಷೇತ್ರ ಇಷ್ಟು ಮಟ್ಟದಕ್ಕೆ ಬೆಳೆಯಕ್ಕೆ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಗುರುಗಳವ್ರು ಹೇಳ್ತಾ ಇದ್ರು ನೀವು ಅಲ್ಲಿ ಆ ತಾಯಿಯ ಪಾದದ ಕೆಳಗಡೆ ಒಂದು ಎಕ್ಸಿಬಿಷನ್ ಮಾಡಿದಿರ, ಇಡೀ ಕರ್ನಾಟಕವನ್ನ ಒಂದು ರೌಂಡ್ ಸುತ್ಕೊ ಬರೋದು ಒಂದೇ, ಇಲ್ಲೊಂದು ರೌಂಡ್ ಹಾಕೋದು ಒಂದೇ, ಇದು ಕೂಡ ಗಿನ್ನಿಸ್ ರೆಕಾರ್ಡ್ ನಲ್ಲಿ ಒಂದು ಭಾಗವಾಗಿ ನಾವು ಪರಿಗಣಿಸಿದೀವಿ ಅಂತ ಹೇಳಿ.
ಅದ್ರ ಕೆಳಗಡೆ ಐತಲ್ಲ ಆ ಮ್ಯೂಸಿಯಂ, ಓದಾಗ ಗೊತ್ತಾಗ್ತದೆ ಮಕ್ಕಳುಗಳಿಗೆ ಎಷ್ಟು ಅನುಕೂಲ ಆಗ್ತದೆ, ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲವಾಗಿರ್ತದೆ ಅಂತ. ಆದ್ರೆ ಓ ಏನೋ ದುಡ್ಡು ಮಾಡೋಕ್ಕೋಸ್ಕರ ಮಾಡೋರೆ ಅಂತಾರೆ. ದುಡ್ಡು ಮಾಡ್ಬೋದು ಅಂದ್ರೆ ಅದು ಯಾವ್ದೋ ರೀತಿಲಿ ಮಾಡ್ಬೋದು, ಅದು ನನಗೆ ಗೊತ್ತು. ಧಾರ್ಮಿಕ ಕ್ಷೇತ್ರದಲ್ಲಿ ನಿಂತ್ಕೋಬೇಕು ಅಂತಂದ್ರೆ ಅದು ಯಾವ ರೀತಿ ಗೊತ್ತಾಗ್ತದೆ. ಆದ್ರೆ ಅದು ದುಡ್ಡುಗಲ್ಲ ಮಾಡಿರೋಂಥದ್ದು, ಒಂದು ಭಕ್ತಿಗೋಸ್ಕರ ಮಾಡಿರೋಂಥದ್ದು. ಭಕ್ತ
ಸಾಕಷ್ಟು ಜನ ಗುರುಗಳ ಟೀಕೆ ಮಾಡ್ತಾರೆ, ಓ ಟೆಂಪಲ್ ಕಟ್ಟಿದ್ರಪ್ಪ ಅದು ಪ್ಯೂರ್ಲಿ ಕಮರ್ಷಿಯಲ್, ಕೋಟಿ ಕೋಟಿ ದುಡ್ಡು ಮಾಡ್ತಾರೆ, ದುಡ್ಡು ಮಾಡ್ಲಿಕ್ಕೆ ಈಸಿ ಮಾರ್ಗ ಯಾವ್ದಾದ್ರು ಇದ್ರೆ ಅದು ಭಕ್ತಿಯ ಪಂಥ ಅಂತೇಳಿ. ಆ ತರದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಗುರುಗಳು?
ನನ್ನ ಹತ್ರ ಗೆಳೆಯರಿಗೆ ಒಂದೇ ವಿಚಾರ ಹೇಳಕ್ ಇಷ್ಟಪಡ್ತೀನಿ, ನಾವು ಮಾಡೋದಲ್ಲ, ಅವ್ರು ಮಾಡಿ ನೋಡ್ಬೇಕಷ್ಟೇನೆ. ಅವ್ರು ಮಾಡಿ ನೋಡ್ಬೇಕಾ ಗೊತ್ತಾಗ್ತದೆ ಏನು ಅಂತ. ಇಲ್ಲಿ ಬರ್ತಲ್ಲ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು. ಆ ಭಕ್ತಾದಿಗಳಿಗೆ ಯಾರಿಗೂ ಒಳ್ಳೇದಾಗ್ದೇನೆ ಯಾರೂ ಬರಲ್ಲ ಇಲ್ಲಿಗೆ. ಅವ್ರಿಗೆ ಒಳ್ಳೇದಾದಾಗ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಮತ್ತಿನ್ನೊಂದೇನು ಅಂದ್ರೆ, ಇಲ್ಲಿ ಭಕ್ತರುಗಳ ಬಾಯಲ್ಲಿ ಕೇಳಬೇಕು, ನಾನು ಹೇಳೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಎಷ್ಟು ದುಡ್ಡು ಮಾಡ್ತಾರೆ, ಎಷ್ಟೇನ್ ಮಾಡ್ತಾರೆ ಅಂತ. ಒಂದು ತಿಂಗಳಿಗೆ ಅಕ್ಕಿ ಎಷ್ಟು ಬೇಕು, ಆ ಒಂದು ತಿಂಗಳಿಗೆ ಅಕ್ಕಿ ಬರೀ ಅಕ್ಕಿ ಆಗೋದಲ್ದನ, ಅದಕ್ಕೆ ಬೇಕಾದಂತ ಮೂಲ ಸೌಕರ್ಯಗಳು ಎಷ್ಟು ಬೇಕು. ಯಾಕಂದ್ರೆ ಇಲ್ಲಿ ಮಾಡೋದೇ ಬರೀ ಉರುವಲೆ, ಬರೀ ಸೌದೆಯಿಂದ ಮಾಡ್ತಾ ಇರೋಂಥದ್ದು, ದಾಸೋಹ ಹಚ್ಚಿದ ಒಲೆ 6 ದಿನ ಹಿಡ್ಕೊ ಹೋಗ್ತಾರಂಥದ್ದು. ಆದ್ರೆ ನಮ್ಮ ಕೈಲಾದಷ್ಟು ನಾವು ಹಳ್ಳಿ ಸೇವೆ ಮಾಡ್ಬೇಕು, ನಾವು ಮಾಡ್ತೇವೆ. ಬಂದವ್ರಿಗೆ ಹಸಿದು ಬಂದವ್ರಿಗೆ ಅನ್ನ ಹಾಕ್ಬೇಕು ಅನ್ನೋದು ನನ್ನ ಮಹಾದಾಂತ ಆಸೆ, ದಾಸೋಹ ನಡಿಬೇಕು ಅಂತ ಆಸೆ ಇರೋದು ನಮ್ಗೆ. ಆ ದಾಸೋಹ ನಡೆಯುವಂತ ಸಂದರ್ಭಕ್ಕೋಸ್ಕರ ಇದು ಮಾಡ್ತಾರಂಥದ್ದು. ಅವಾಗ ಅರ್ಥ ಆಗ್ತದೆ ಅವ್ರಿಗೆ. ಬಂದ್ ನೋಡಿ ಒಂದು ದಿನ ಪ್ರಯತ್ನ ಪಟ್ಟಾಗ, ಓ ಇಲ್ಲೇನು ದುಡ್ಡಿನ ವ್ಯವಸ್ಥೆ ಮಾಡ್ತಾರೆ, ಖರ್ಚು ಎಷ್ಟು ಬರ್ತದೆ, ಆದಾಯ ಎಷ್ಟು ಬರ್ತದೆ ಅಂತ ಆಗ ಅರ್ಥ ಆಗಕ್ ಸಾಧ್ಯತೆ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖರ್ಚು ಎಷ್ಟು ಬರುತ್ತೆ ಅದೇ ಗುರುಗಳ. ಅಲ್ಟಿಮೇಟ್ಲಿ ನಾನು ನೋಡಿದೆ, ನೀವು ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ನಿರ್ಧಾರ ತಗೊಳ್ಬೇಕಾದ್ರೆ ನಿಮ್ ಕಣ್ಮುಂದೆ ಬಸಪ್ಪ ಇರ್ಬೇಕು ಅಂತ. ಎಲ್ಲರೂ ಕೂಡ ಸಂಭ್ರಮ ಪಡ್ತಾ ಪಡ್ತಾ ಬೆಳೀತಾ ಬೆಳೀತಾ ತನ್ನ ಹೊಟ್ಟೆಗೆ ಏಣಿಯನ್ನು ಒದೆಯೋ ಕಾಲ್ಗಡತಲ್ಲಿ ನೀವ್ ಯಾವುದೇ ಕ್ಷಣ ಯಾವ ದಾಖಲೆ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಬಸವಣ್ಣನ್ ಬಿಟ್ಟು ಯಾವ ಕಾರ್ಯನೂ ಮಾಡೋದಿಲ್ವಲ್ಲ, ಯಾಕೆ ಅಂತ?
ಯಾಕೆಂದ್ರೆ ಬಸವಣ್ಣಂಗೂ ಈ ಕ್ಷೇತ್ರಕ್ಕೂ ತುಂಬಾ ಸಂಬಂಧ ಇರುವಂಥದ್ದು. ಈ ಕ್ಷೇತ್ರ ಬೆಳಿಬೇಕಾದ್ರೆ ಅವರು ಒಂದು ಕಾರಣಕರ್ತರು. ಯಾಕಂದ್ರೆ ಮೂಲತಃ ಹಳೆ ಬಸವಣ್ಣವ್ರು ಇದ್ದಂತ ಒಂದು ಕಾರಣ, ಅವ್ರಿಲ್ದೇ ನಾವೇನು ಮಾಡಕ್ ಸಾಧ್ಯತೆ ಇಲ್ಲ. ಅದೇ ರೀತಿ ಅವ್ರು ಹಾಕಿದಂತ ದಾರಿ, ಅವ್ರು ಹಾಕೊಟ್ಟಂತ ಒಂದು ಮಾರ್ಗದರ್ಶನ, ಅವ್ರು ತೋರ್ಸ್ಕೊಟ್ಟಂತ ಒಂದು ದಾರಿ ನಮಗೆ ಬೇಕೇ ಬೇಕಾಗಿತ್ತು. ಆ ಉದ್ದೇಶಕ್ಕೋಸ್ಕರ ನಾವು ಅವ್ರ ಮುಂದೆ ಇಟ್ಕೊಂಡೆ ನಾವು ಮಾಡ್ಬೇಕು. ಯಾಕಂದ್ರೆ ವ್ಯಕ್ತಿ ಎಲ್ಲ ದೊಡ್ಡವನು, ಶಕ್ತಿ ದೊಡ್ಡದು, ಯಾವ ದೇವರು ಮೊದಲು ದೊಡ್ಡದು, ಮನುಷ್ಯ ಆಮೇಲೆ. ಹುಟ್ಟು ಸಾವು ನಮ್ಗೆ ಯಾವಾಗ್ಲೂ ಖಚಿತ. ಆ ಶಕ್ತಿ ಅದಲ್ಲ, ಆ ಶಕ್ತಿಗೆ ಯಾವುದೇ ಕಾರಣಕ್ಕೂ ಹುಟ್ಟು ಸಾವು ಇರಲ್ಲ, ಅದು ಯಾವಾಗ್ಲೂ ಶಾಶ್ವತ ಉಳ್ಕೊಳ್ಳುವಂಥದ್ದು. ಅದಕ್ಕೆ ಆ ಶಕ್ತಿ ಇಲ್ಲದೆ, ಆ ಶಕ್ತಿ ಇರೋದ್ರಿಂದ ಆ ಶಕ್ತಿಯ ಬಸವಣ್ಣದೈತೆ. ಆ ಬಸವಣ್ಣದ ಇರೋದ್ರಿಂದ ಅವರ ಜೊತೆಲಿ ಇಟ್ಕೊಂಡೆ ಆ ದೇವರ ತಾಯಿ ಆಶೀರ್ವಾದದಿಂದ ನಾವು ಮುಂದುವರಿಯಕ್ಕೆ ಸಾಧ್ಯತೆ ಆಗುತ್ತೆ.
ಈ ಎಲ್ಲ ಸಕ್ಸಸ್ ನನ್ನ ಕ್ರೆಡಿಟ್ ಯಾರು ಕೊಡ್ತೀರಿ ಗುರುಗಳೇ?
ಮೊದಲು ಭಕ್ತರಿಗೆ ತಾಯಿ ಆಶೀರ್ವಾದ, ನಮ್ದೇನು ಇಲ್ಲ. ನಾನೊಬ್ಬ ಸೇವಕ, ಸೇವಾಕರ್ತ. ಇನ್ನೂ ಯಾವತ್ತೇ ಬಂದ್ರು ನಾನು ಇದೇ ಮಟ್ಟದಲ್ಲಿ ಇರ್ತೀನಿ, ಇದೇ ರೀತಿಲಿ ಇರ್ತೀನಿ.
ಅಲ್ಲ, ಸಾಕಷ್ಟು ಟೆಂಪಲ್ಗಳಲ್ಲಿ, ಮುಜರಾಯಿ ಟೆಂಪಲ್ಗಳಲ್ಲಿ, ಪ್ರೈವೇಟ್ ದೇವಸ್ಥಾನಗಳಲ್ಲಿ ಒಂದು VIP Q ಅಂತಿದೆ, 500, 300, 200 ರೂಪಾಯಿ ಟಿಕೆಟ್. ಅಂದ್ರೆ ಜೇಬಲ್ಲಿ ಯಾರು ದುಡ್ಡು ಇರ್ತಾರೆ ಅವ್ರಿಗೆ ಮಾತ್ರ ದೇವ್ರ ದರ್ಶನ ಆಗುತ್ತೆ. ಬಟ್ ಗೌಡಗೆರೆಯಲ್ಲಿ ತುಂಬಾ ಡಿಫ್ರೆಂಟ್ ಅಲ್ಲ, ಯಾಕೆ VIPಗಳು, ಬಡವರು, ಶ್ರೀಮಂತರು ಎಲ್ಲ ಒಂದೇ ಮಾಡಿದ್ರಲ್ಲ ಯಾಕೆ ಅಂತ?
ಈಗ ಇಲ್ಲಿ ನೋಡಿ, ಯಾರನ್ನಾರ ಕೇಳಿ ನಾನು ದುಡ್ಡು ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡೋರೆ ಅಂತಂದ್ರೆ ಬೇಕಾದ್ರೆ ಹೇಳಿಸ್ಬಿಡಿ ಸಾಕು. ಇಷ್ಟುವರೆಗೂ ಯಾವಾಗ ಬೇಕಾದ್ರೆ ಹೇಳಿಸಿ.
22 ವರ್ಷ ಜರ್ನಿ.
ಜೀವ ಇರೋ ಗಂಟೆ ಇದು ನನ್ನ ಸಿದ್ಧಾಂತ. ಇದು ಪಾರ್ಕಿಂಗ್ಗೆ ದುಡ್ಡು ಮಾಡಲ್ಲ. ಪಾರ್ಕಿಂಗ್ ಯಾರು ಅದು ಪೇ ಪಾರ್ಕಿಂಗ್ ಮಾಡ್ತಾರೆ, ಪೇ ಪಾರ್ಕಿಂಗ್ ಅದು ಸ್ವಯಂ ಪ್ರೈವೇಟ್ ಜಾಗ, ಅದು ಅವ್ರವ್ರು ಮಾಡ್ಕೋತಾರದು.
ಪ್ರೈವೇಟ್ ಜಾಗ ಅದು. ಓಕೆ.
ಎರಡನೇದು ದಾಸೋಹಕ್ಕೆ ಟೈಮಿಂಗ್ಸ್ ಇಲ್ಲ, ಯಾವುದೇ ಕಾರಣಕ್ಕೂ ಮಾಡ್ಸಲ್ಲ. ಆಮೇಲೆ ದೇವಿ ದರ್ಶನ ಮಾಡಕ್ಕೆ ಯಾವುದೇ ಕಾರಣಕ್ಕೂ ದುಡ್ಡು ಮಾಡ್ಸಲ್ಲ. ಇವು ಮೂರು ನನ್ನ ಸಿದ್ಧಾಂತ. ಈ ಮೂರು ಸಿದ್ಧಾಂತಕ್ಕೂ ಯಾಕೆ ಅಂತಂದ್ರೆ, ನನಗೆ ನನ್ನ ಜೋಬಲ್ಲಿ ಎಷ್ಟೇ ದುಡ್ಡು ಇರ್ಬೋದು, ನಾನು ಬಂದಿರೋದು ಎಂತಕ್ಕೋಸ್ಕರ ಹೇಳಿ, ತಾಯಿಯ ದರ್ಶನಕ್ಕೋಸ್ಕರ, ನನ್ನ ಕಷ್ಟ ಕಳ್ಕೊಳ್ಳೋಕ್ಕೋಸ್ಕರ ನಾನು ಬಂದಿರೋದು. ಆದ್ರೆ ನನಗೂ ತಾಯಿ ಒಳ್ಳೇದು ಮಾಡ್ಬೇಕೇ ಹೊರತು ಮತ್ತೆ ಏನು ಇಲ್ಲದ ನಿರ್ಗತಿಕ ಬಡವ ಅವ್ನು ಬಂದ್ರೆ ಏನು ತಾಯಿ ಹತ್ರ ಆಶೀರ್ವಾದಕ್ಕೋಸ್ಕರ, ತಾಯಿ ಹತ್ರ ಕೇಳಕ್ಕೋಸ್ಕರ. ನಾವಿಬ್ರು ಕೇಳೋದು ಒಬ್ಬಳ ಹತ್ರನೇಯ, ತಾಯಿ ಹತ್ರ ಬೇಡಕ್ಕೋಸ್ಕರ ಬಂದಿದ್ರೆ ಹೊರತು ನನ್ನ ಹತ್ರ ದುಡ್ಡದೇನ್ಕೊಂಡ್ ತಾಯಿ ಬೇಡಕ್ ಬಂದಿಲ್ಲ, ಅವ್ರ ಹತ್ರ ದುಡ್ಡಿಲ್ಲದೇ ಬೇಡಕ್ ಬಂದಿಲ್ಲ. ಇಬ್ರು ನಾವ್ ಎಲ್ಗೋಗ್ತೀವಿ, ಒಂದು ಅವ್ರ ತಾಯಿ ಹತ್ರ ನಾವು ಬೇಡಕ್ ಹೋಗ್ತೀವಿ, ತಾಯಿ ಆಶೀರ್ವಾದಕ್ಕೆ ಹೋಗ್ತೀವಿ. ಆ ಉದ್ದೇಶದಿಂದ ಇಲ್ಲೆಲ್ಲ ಒಂದೇ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ಎಲ್ರಿಗೂ ಒಂದು ಪರಿಪಾಠವಾಗ್ಲಿ ಅನ್ನೋ ಒಂದು ಉದ್ದೇಶ, ಎಲ್ಲರ ಮನಸ್ಸಿಗೆ ಮುಂದಿನ ಪೀಳಿಗೆಗೆ ಅದು ಅನುಗುಣವಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಬ್ರಿಗೂ ಒಂದೇ ಮಾಡಿರುವಂತ ಒಂದು ಉದ್ದೇಶ ಆಗಿರೋದೇ ಹೊರತು ಮತ್ತೊಂದೇನು ಅಲ್ಲ.
22 ವರ್ಷಗಳ ಹಿಂದೆ ಒಬ್ಬ ಬಾಲಕ, ನೀವು ಹೇಳಿದ್ರಿ ಚಿಕ್ಕ ವಯಸ್ಸು, ದನಕರ ಮೇಯಿಸ್ತಾ ಇದ್ರಿ, ಆ ತಿಪ್ಪೆಗುಂಡಿಲಿ ಆ ತಾಯಿ ಸಿಕ್ತು ಅಂತ. ಬಟ್ ಇವತ್ತು ಮಲ್ಲೇಶ್ ಗುರೂಜಿಗಳಿಗೆ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರ್ತಕ್ಕಂಥ ಕುಂಭಮೇಳದಲ್ಲೂ ಕೂಡ ಎಸ್ಕಾರ್ಟ್ ಸಿಗುತ್ತೆ, ಒಂದು VIP line ಅಲ್ಲಿ ದರ್ಶನ ಕೊಡ್ತಾರೆ. ಅಂದ್ರೆ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ಲೈನ್ಗೆ ಮಲ್ಲೇಶ್ ಗುರೂಜಿ ಅವರ ಹೆಸರು ಕೂಡ ಸೇರ್ಪಡೆ ಆಗಿದೆ. ಅಂದ್ರೆ ಶ್ರಮಕ್ಕ ಶಕ್ತಿಗ ಯಾವ ಕಾರಣಕ್ಕೆ ಅಂತ
ಈ ಶ್ರಮ ಅನ್ನೋದ್ಕಿಂತ, ಶಕ್ತಿ ಅನ್ನೋದ್ಕಿಂತ ತಾಯಿ ಆಶೀರ್ವಾದ, ಭಕ್ತಾದಿಗಳು ಇಟ್ಟಿರೋ ಒಂದು ನಂಬಿಕೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ತಾಯಿ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಭಕ್ತಾದಿಗಳು ಅಲ್ಲಿವರೆಗೂ ನಂಬಿಕೆ ಇಟ್ಟೇ ಇಟ್ಟಿರ್ತಾರೆ. ಅದ್ರಿಂದ ಈ ಉದ್ದೇಶನೇ ಹೊರತು ಬೇರೆ ಏನು ಹೇಳೋದಕ್ಕೆ ನನ್ನ ಸಾಧ್ಯತೆ ಇರಲ್ಲ.
ಹೊಸ ಕಾನ್ಸೆಪ್ಟ್ ಅನ್ನ ಹೇಳ್ತಾ ಇದ್ರಿ. ಈಗ ಒಂದಷ್ಟು ಸರ್ಕಾರಿ ಶಾಲೆಗಳಿದೆ, ಆ ಶಾಲೆಗಳನ್ನ ದುರಸ್ತಿ ಮಾಡ್ತಕ್ಕಂಥದ್ದು, ಜೊತೆಗೆ ಅವಕ್ಕೆ ಒಂದು ಬಣ್ಣ ಎಲ್ಲ ಕೋಟ್ ಮಾಡಿ ಒಂದು ಪ್ರೌಡ್ ಫೀಲ್ ಬರ್ಬೇಕು, ಮಕ್ಳುಗಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸ್ಬೇಕು ಅಂತ ಹೆಜ್ಜೆಯನ್ನ ಇಡ್ತಿದ್ದೀರಿ ಅಂತ ಕೇಳ್ಪಟ್ಟೆ ಗುರು.
ನಂದು ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಧಾರ್ಮಿಕ ಕ್ಷೇತ್ರ ಅಂದ್ರೆ ಮೊದ್ಲೇ ನೀವೇ ಹೇಳಿದ್ರಿ ನನಗೆ ಹಿಂಗೆಲ್ಲ ಹೇಳ್ತಾರೆ ಅಂತ. ಅದು ನನ್ನ ಉದ್ದೇಶ ಏನಂದ್ರೆ, ಧಾರ್ಮಿಕ ಕ್ಷೇತ್ರದಿಂದ ಶೈಕ್ಷಣಿಕ ಕ್ಷೇತ್ರಕ್ಕೂ ಏನಾದ್ರು ಒಂದು ಅನುಗುಣ ಆಗ್ಬೇಕು ಅಂತ ಒಂದು ಉದ್ದೇಶ. ಆದ್ರಿಂದ ನಾನು ಇಲ್ಲಿವರೆಗೂ ನಾನು ಏನ್ ಮಾಡ್ತಿದ್ದೆ, ನಾನು ಹುಟ್ಟುಹಬ್ಬ ಗ್ರ್ಯಾಂಡಾಗಿ ಯಾವತ್ತೂ ಆಚರಿಸ್ಕೊಳ್ಳೋ ಸಂದರ್ಭ ಬೇಡ ಅಂತ ಅನ್ನೋ ಸಂದರ್ಭದಿಂದ ಹುಟ್ಟುಹಬ್ಬಕ್ಕೆ ಬಂದಂತ ಒಂದು ಏನೇ ಬಂದ್ರು ಅದು ತಗೋಗಿ ಯಾವ್ದಾದ್ರು ಸ್ಕೂಲ್ಗೆ ಏನಾದ್ರು ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತಾ ಇದೆ. ಆದ್ರೆ ಈ ಸತಿ ನನ್ನ ಒಂದು ಉದ್ದೇಶ ಏನದೇನಪ್ಪ ಅಂತಂದ್ರೆ, ಗೌರ್ಮೆಂಟ್ ಶಾಲೆಗಳನ್ನ ನಶಿಸಿ ಹೋಗ್ತಾರಂತ ಒಂದು ಸಂದರ್ಭದಲ್ಲಿ ನನ್ನ ಕೈಲಾದಷ್ಟು ನಮ್ಮ ಕ್ಷೇತ್ರದ ವತಿಯಿಂದ ಶಿಥಿಲಾವ್ಯವಸ್ಥೆ ಇರುವಂತ ಒಂದು ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಸುಣ್ಣ ಬಣ್ಣ ಮಾಡೋದಾಗ್ಬೋದು, ಅದು ಚುರುಕಿ ಹಾಕೋದಾಗ್ಬೋದು ಮಾಡ್ಬೇಕು ಅಂತ ನಾನೀಗೊಂದು ಅನ್ಕೊಂಡಿನಿ.
ಸರ್ಕಾರಿ ಶಾಲೆಗಳು
ಇವಾಗ ಅದು ಮಾಡಿಸ್ಬೇಕು ಅಂತ ಈಗ ಕಾರ್ಯರೂಪಕ್ಕೆ ತರಬೇಕು ಅಂತ ವ್ಯವಸ್ಥೆ ಮಾಡ್ತಾವೆ. ಈಗ ಆಲ್ರೆಡಿ ಒಂದು ಶಾಲೆಯನ್ನ, ನಮ್ಮ ಶಾಲೆಯನ್ನೇ ನಾನು ಓದಿದಂತ ಎರಡು ಶಾಲೆಗಳು, ಒಂದು ಗೌಡಗೆರೆ ಶಾಲೆ ಮತ್ತು ಒಂದು SSTSC Bevoor ಶಾಲೆಯನ್ನ, ಎರಡು ಶಾಲೆಗಳಿಗೆ ನಾನು ಆಲೆ ಇದು ಕಾರ್ಯರೂಪಕ್ಕೆ ತರಬೇಕು ಅಂತ ಪ್ರಯತ್ನ ಪಟ್ಟು ಕಾರ್ಯರೂಪಕ್ಕೆ ತಂದೀವಿ ಆಲ್ರೆಡಿ. ಈಗ ನಮ್ಮ ಶಾಲೆಗೆ ಚುರುಕಿ ಹಾಕ್ಬೇಕಾಯ್ತು, ಸೀಲಿಂಗ್ ವ್ಯವಸ್ಥೆ ಮಾಡಿಸ್ಬೇಕಾಯ್ತು, ಮಾಡಿಸಿ ಈಗ ಅಲ್ಲೇ ಸುಣ್ಣ ಬಣ್ಣದ ವ್ಯವಸ್ಥೆ ಮಾಡ್ಬೇಕು, ಸುಣ್ಣ ಬಣ್ಣ ವ್ಯವಸ್ಥೆ ಮಾಡಿಸ್ಬೇಕು, ಮಾಡಿಸ್ಕೊಡ್ತೀವಿ. ಮತ್ತೆ SSTSC Bevoor ನಾನು ಕಳೆದಂತ ತಿಂಗಳಲ್ಲಿ ಹೋಗಿದಂತ ಸಂದರ್ಭದಲ್ಲಿ ಆ ನಾನು ಓದಿದಂತ ಶಾಲೆ, ನಾನು ಯಾವ ಶಾಲೆಗೆ 8ನೇ ಕ್ಲಾಸಲ್ಲಿ ಹೋಗಿ ಜಾಯಿನ್ ಆದ್ನೋ ಆ ಶಾಲೆ ಶಿಥಿಲ ವ್ಯವಸ್ಥೆಲಿತ್ತು. ಅದ್ ನೋಡ್ಬಿಟ್ಟು ನನಗೆ ಸ್ವಲ್ಪ ಬೇಜಾರಾಯ್ತು. ಅಲ್ಲಿನ ಆಡಳಿತ ಮಂಡಳಿಯವರ ಜೊತೆ ನಾನೇ ಸಂಪರ್ಕ ಮಾಡಿ ನಮ್ಮ ಕೈಲಾದಷ್ಟು ನಾನು ಸೇವೆ ಮಾಡ್ತೀನಿ, ಬನ್ನಿ ಬಂತ ನಮ್ಮ ಕ್ಷೇತ್ರದ ವತಿಯಿಂದ ಮಾಡಿಸೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿ ಅವರ ಆಡಳಿತ ವರ್ಗದವ್ರ ಜೊತೆಲಿ ಮಾತಾಡಿ ಈಗ ಕೆಲಸ ನಡೀತಾ ಇದೆ. ಆ ರೀತಿ ಮಾಡ್ಬೇಕು ಅಂತ ಒಂದು ಮಹದಾಂತ ಆಸೆ ಇದೆ. ಅದಕ್ಕೆ ನನ್ನ ಸೇವೆಯನ್ನ ಮುಂದುವರಿಸ್ತೀನಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಅಂದ್ರೆ ಇದು ಪಬ್ಲಿಕ್ ಸಪೋರ್ಟ್ ತಗೊಳ್ತೀರಾ? ಯಾಕಂದ್ರೆ ಎಲ್ಲರ ಸಹಕಾರದಿಂದ ಈ ಕೆಲಸ ಆಗ್ಬೇಕು.
ನೋಡೋಣ, ಎಲ್ಲರೂ ಸಹಕಾರನೇ ಆಗ್ಬೇಕು. ಒಂದ್ ಕೈ ಕೈ ಚಪ್ಪಲಿ ಬಿಡೋದಾಗಲ್ಲ, ಎಲ್ಲರೂ ಸಹಕಾರ ಬೇಕು, ಎಲ್ಲರೂ ಸಹಕಾರದಿಂದ ನಾವು ಮಾಡ್ಬೇಕು ಅಂತ ಇಚ್ಛೆ ಪಟ್ಟಿನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.